ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಅಲ್ಲ, ಅವ್ರ ಆಫೀಸ್ ಅದು ಫಸ್ಟು, ಇದಿಷ್ಟು ಆಫೀಸೇ.
ಇದೇನೆ ಟೋಟಲಿ. ಹಾಂ, ಅದೇ ಇಲ್ಲಿ ಖಜಾನೆ ಇರ್ತಿತ್ತು, ದರ್ಬಾರ್ ಹಾಲ್ ಇರ್ತಿತ್ತು.
ಇದು ನಮ್ಮ ಮದಕರಿ ನಾಯಕರ ಟ್ರೆಜರಿ. ಅಂದ್ರೆ ಅವರು ದುಡ್ಡು ಕಾಸು, ಬಂಗಾರದ ನಾಣ್ಯ, ಬೇರೆ ಸಂಸ್ಥಾನಗಳನ್ನ ಗೆದ್ದು ಅಲ್ಲಿ ತಂದಂತ ಸಂಪತ್ತು ಇಡ್ತಾ ಜಾಗ ಇದು.
ಓಕೆ, ಅಂದ್ರೆ ಮೇಲೆ ಬಹುಶಃ ಒಂದು ಯಾವ್ದಾದ್ರು ದೇವ್ರ ಥರ ವಿಗ್ರಹಗಳನ್ನ ಇಟ್ಟಿರ್ಬೋದು ಅನ್ನೋ ಸಾಧ್ಯತೆಗಳು ಇರ್ತವೆ. ಹೊರಗಿಂದ ನೋಡಿದ್ರು ಕೂಡ, ಒಳಗೆ ಬಂದ್ರು ಕೂಡ ದೇವಸ್ಥಾನ ಥರನೇ ಕಾಣುತ್ತೆ.
400-500 ವರ್ಷದ ಗೋಡೆ ಹೆಂಗೆ ಕಲ್ಲು ಕಲ್ಲಿದಂಗಿದೆ ನೋಡಿ. ಎಂತ ಆನೆ ಬಂದು ಗುದ್ದುರಿದ್ ಬೆಳಲ್ಲ ಇದು.
ಇಲ್ಲ ನೂರಾರು ವರ್ಷಗಳು ಇರ್ತಕ್ಕಂಥ ಇವು ಬಂಡೆ ಇದು. ಕುದುರೆಗಳು ಓಡಾಡಿ ಓಡಾಡಿ ಕಾಲಿಟ್ಟು ಇಟ್ಟು ಇಟ್ಟು ಅದೇ ರೀತಿಯಾಗಿದೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಬನ್ನಿ ಬನ್ನಿ, ಮುಂದೆ ನಾವಿನ್ನು ಮದಕರಿ ನಾಯಕರು ಕಾಯಿನ್ ಪ್ರಿಂಟ್ ಮಾಡ್ತಾ ಇದ್ದ ಜಾಗಕ್ಕೆ ಹೋಗ್ಬೇಕು ನಾವಿನ್ನ. ಮದಕರಿ ನಾಯಕರ ಕಾಲದಲ್ಲಿ ಯಾವುದು ಕಾಯಿನು?
ಮದಕರಿ ನಾಯಕರ ಕಾಲದಲ್ಲಿ ಅವರೇ ಸ್ವತಂತ್ರ ನಾಣ್ಯವನ್ನು ಮಿಂಟ್ ಮಾಡಲಿಲ್ಲ.
ಹಾಂ
ಅವರು ಹಿಂದೆ ಇದ್ದಂಥ ರಾಜುಗಳಿದ್ವಲ್ಲ, ವಿಜಯನಗರದವರಾಗಿರ್ಬೋದು ಅಥವಾ ಅದಕ್ಕಿಂತ ಹಿಂದೆ ಏನು ಚಲಾವಣೆ ಇದ್ದಂಥ ನಾಣ್ಯನ ಬಳಸಿದ್ರು.
ಹಾಂ ಹಾಂ,
ಹೊಸ್ದಾಗಿ ಅವ್ರದನ್ನೇ ಏನು ಚಲಾವಣೆ ಮಾಡಲಿಲ್ಲ.
ಮಾಡಲಿಲ್ಲ. ಹಾಂ, ಬಟ್ ಮತ್ತೆ ಟಂಕಸಾಲೆ ಅಂದರೆ ಮತ್ತೆ ವೈ.
ಟಂಕಸಾಲೆ ಮಾಡೋಕ್ಕಿಂತ ಮಾಡಿದರು.
ಹಾಂ
ಅಷ್ಟರಲ್ಲಿ ಸಂಸ್ಥಾನದಲ್ಲಿ ಅಷ್ಟೊಂದು ವ್ಯವಸ್ಥಿತವಾಗಿ ಇರಲಿಲ್ಲಲ್ಲ, ಹಾಗಾಗಿ ಅವ್ರಿಗೆ ಮಾಡೋಕ್ಕೆ ಅವಕಾಶಗಳು ಸರಿಯಾಗಿ ಆಗಲಿಲ್ಲ ಅಂತ ಬಹುಶಃ ವ್ಯವಸ್ಥಿತವಾಗಿ.
ಹಾಂ
ಅಂದರೆ ಕಚೇರಿ ಅಂತ ಇದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಂತೀವಲ್ಲ, ಆಡಳಿತ ಕಚೇರಿ ಅಂತ ಅಲ್ಲಿ ಮಾಡ್ತಾಯಿದ್ರು.
ಹಾಂ
ಮತ್ತು ಸ್ವಲ್ಪ ಈ ಅವರ ನಿಧಿಗಳನ್ನೆಲ್ಲ ಸಂಗ್ರಹ ಮಾಡ್ಕೊತಿದ್ರಲ್ಲ, ಅದನ್ನು storage.
ಹಾಂ, storage of currency.
ಹಾಂ, ಅದು ನಾವೇನು ಈಗ ಬ್ಯಾಂಕ್ನಲ್ಲಿ ಸ್ಟೋರೇಜ್ ಮಾಡ್ತೀವಲ್ಲ, ಸ್ಟ್ರಾಂಗ್ ರೂಮ್ ಥರ ಎಲ್ಲ ಐತಲ್ಲ, ಅದೊಂದು ಜಾಗ ಇದೆ.
Okay, so ಅಂದರೆ ಮದಕರಿ ನಾಯಕರು ಆ್ಯಂಡ್ ಟೀಮು ತಮ್ಮ ದುಡ್ಡು ಇಟ್ಕೋತಾ ಇದ್ದಾಗ ಖಜಾನೆ.
ತೋರಿಸಿ ಅದನ್ನು ಖಜಾನೆ ಅಂತಲೇ ಕರೆಯೋದು ಇದನ್ನು ಆ್ಯಕ್ಚುಲಿ.
ಓಕೆ,
ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಪೂರ್ತಿ ಮಣ್ಣಿದೆ. ಕೆಳಗೆ ನಾನು ತೋರಿಸಿದೆ ನಿಮಗೆ ಆರಂಭ ಮೂರನೇ ಬಾಗಿಲು ಪಕ್ಕದಲ್ಲಿ ಮಧ್ಯ ಬೀಸುವ ಹತ್ರ ಎಲ್ಲ ನೋಡಿ, ಪೂರ್ತಿ ಮಣ್ಣಿನಲ್ಲೇ ಇರ್ತಕ್ಕಂಥ ಇದು ಕಟ್ಟಡ.
ಹಾಂ, ಹ್ಞೂ, ಫುಲ್ ಮಣ್ಣೆ.
ಕೆಳಗೆ ಮಾತ್ರ ಕಲ್ಲು ಬೇಸ್ಮೆಂಟ್ ಇದೆ, ಪೂರ್ತಿ ಸುತ್ತ ಕೋಟೆ ಗೋಡೆ ಎಲ್ಲ ಮಣ್ಣಿಂದು.
ಹಾಂ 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 ಹಾಂ,
ಸುಮಾರು ಒಂದು 400-500 ವರ್ಷಗಳ ಹಿಂದನೂ ಹಾಗೆ ನಿಂತಿದೆ
ಓಕೆ. ಸ್ನೇಹಿತರೆ ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್ಕಾರ, ಟಂಕಸಾಲೆ. ಇಲ್ಲಿರುವ ಆಯತಾಕಾರದ ಕಟ್ಟಡ, ಆಯತ ಮೀನ್ಸ್ ರೆಕ್ಟ್ಯಾಂಗ್ಯುಲರ್ ಶೇಪ್ ಕಟ್ಟಡ, ಪಾಳೆಗಾರನ ಕಚೇರಿ ಎಂದು ಗುರುತಿಸಲಾಗ್ತದೆ. ಅಂದ್ರೆ ಇದು ಮದಕರಿ ನಾಯಕರ ಆಫೀಸು.
ಕಚೇರಿ ಆಫೀಸ್. ಹೌದು ಹೌದು, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಂತ ಅದಕ್ಕೆ ಕಚೇರಿ, ಆಡಳಿತ ಕಚೇರಿ.
ಓಕೆ, ಅಂದ್ರೆ ಅವ್ರ ದರ್ಬಾರ್ ಹಾಲ್ ಥರನಾ? ನೋ,
ಈಗ ಮನೆ ಬೇರೆ ಇರುತ್ತೆ.
ಹೌದು, ಅರಮನೆ ಬೇರೆ,
ಈಗ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಗೃಹ ಕಚೇರಿ ಅಂತ ಬೇರೆ ಇರುತ್ತೆ, ಮತ್ತು ಮಾಮ ಆ ಕಚೇರಿ ಇರುತ್ತೆ, ಆ ಥರ ಇದು.
ಆಡಳಿತ ಕಚೇರಿ ಬರುತ್ತೆ. ಓಕೆ, ಇದು ಅವರ ಆಫೀಸು, ಅಂದರೆ ಮದಕರಿ ನಾಯಕರ ಆಫೀಸ್ ಇದು ಸ್ನೇಹಿತರೆ. ಈ ಮಂಟಪದ ಕೆಳಗೆ ಕಲ್ಲಿನಿಂದ ಕಟ್ಟಿದ 2.4 ಮೀಟರ್ ಆಳವಿರುವ ನೆಲಮಾಳಿಗೆ ಇದೆ, ಒಂದು ಅಂಡರ್ಗ್ರೌಂಡ್ ಇದೆ. ಇದ್ರ ಒಳಗೆ ಇಳಿಯೋಕ್ಕೆ ಈ ಮಂಟಪದ ನೆಲದಲ್ಲಿ ಕಿಂಡಿ ಮಾಡಿದ್ದಾರೆ ಇಳಿಯೋಕ್ಕೆ, ಸುಮ್ಮನೆ ಯಾರು ಹೋಗಿ ಇಳಿಯಂಗಿಲ್ಲ. ಈ ನೆಲಮಾಳಿಗೆಯಲ್ಲಿ ನಾಣ್ಯಗಳನ್ನು ಗುಪ್ತವಾಗಿ ಸಂಗ್ರಹಿಸಿಡಲಾಗುತ್ತದೆ ಎಂದು ಹೇಳಲಾಗುತ್ತೆ. ಖಜಾನೆ ಇದು.
ಅದನ್ನೇ ಟ್ರೆಜರಿ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ನಾವು ಇನ್ನು ಮಾಮೂಲಿ ಭಾಷೆ ಖಜಾನೆ ಅಂತ ಕರಿತೀವಿ ಅದು.
ಎಸ್, ಖಜಾನೆ ಅಂದ್ರೆ ಮೇಲ್ಗಡೆ ಆಫೀಸು, ಕೆಳಗಡೆ ಸ್ಟೋರೇಜು.
ಹಾಂ,
ಓ ಬನ್ನಿ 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 ಸ್ನೇಹಿತರೆ, ನಮ್ಮ ಮದಕರಿ ನಾಯಕರ ಆಫೀಸು ಮತ್ತು ಅವರ ಖಜಾನೆ ಟ್ರೆಜರಿ ಸಿಕ್ತು. ಆ ಟ್ರೆಜರಿಲಿ ಒಂದು ಕಾಯಿನ್ ಗೀನ್ ಹುಡ್ಕೊಂಡು ನಾವು.
ಇದೇ ಟ್ರೆಜರಿ.
ಹಾಂ,
ಇಲ್ಲಿ ಬೇರೆ ಆಡಳಿತ ಈಗ ಬೇರೆ ಇರ್ತಿತ್ತು, ಆಲ್ಮೋಸ್ಟ್ ಎಲ್ಲ ಬಿದ್ದೋಗಿದೆ.
ಹಾಂ ಹಾಂ,
ಅಂದ್ರೆ ದರ್ಬಾರ್ ಎಲ್ಲ ಮೋಸ್ಟ್ಲಿ ಇತ್ತು ಅನ್ಸುತ್ತೆ.
ಓಕೆ. ಅಲ್ಲ, ಅವ್ರ ಆಫೀಸ್ ಅದು ಫಸ್ಟು, ಇದಿಷ್ಟು ಆಫೀಸೇ.
ಇದೇನೆ ಟೋಟಲಿ. ಹಾಂ, ಅದೇ ಇಲ್ಲಿ ಖಜಾನೆ ಇರ್ತಿತ್ತು, ದರ್ಬಾರ್ ಹಾಲ್ ಇರ್ತಿತ್ತು.
ಹಾಂ
ಅಲ್ಲಿ ಸಂಬಂಧಪಟ್ಟಂಥ ವ್ಯಕ್ತಿಗಳೆಲ್ಲ ಈಗ ಬೇರೆ ಬೇರೆ ಬ್ಲಾಕ್ಸ್ ಅಂತ ಕರಿತೀವಲ್ಲ, ಸೆಕ್ಷನ್ಸ್ ಅವೆಲ್ಲ ಇರ್ತಾ ಇದ್ವು.
ಹಾಂ, ಓಕೆ. ಓ, that means sir ನಂಗೆ ಅರ್ಥ ಆಯಿತು, ಇದು ದರ್ಬಾರ್ ಹಾಲೆ ಪಕ್ಕ, ಅಂದರೆ ಜನನ ಮೀಟ್ ಮಾಡೋಕ್ಕೆ ಅಲ್ವಾ?
ಹ್ಞೂ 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 ಹೌದು.
ಸೊ ಅವ್ರು ಕುತ್ಕೊಳ್ಳೋದಿಲ್ಲ ಒಂದು ಹೈಟ್ ಇರಬೇಕು.
ಇದೆಲ್ಲ ಕೋರ್ಟು ಗೇಟ್ ಎಲ್ಲ ಭಾಳಷ್ಟೆಲ್ಲ ಇಲ್ಲೇ ನಡೀತಾ ಇದ್ವು.
ಓಕೆ.
ಅದೇ ಬಂದು ಇಲ್ಲಿ ನೆಲಮಾಳಿಗೆ ಅಂತಂದ್ವಲ್ಲ, ಖಜಾನೆ ಅಂತ ಸಂಗ್ರಹ ದುಡ್ಡು ಇಡ್ತಕ್ಕಂಥದ್ದು ಇಲ್ಲಿ.
ಹಾಂ, ಇದು ನಮ್ಮ ಮದಕರಿ ನಾಯಕರ ಟ್ರೆಜರಿ. ಅಂದರೆ ಅವರು ದುಡ್ಡು ಕಾಸು ಬಂಗಾರದ ನಾಣ್ಯ ಗೆದ್ದು ಬೇರೆ ಸಂಸ್ಥಾನಗಳನ್ನ ಗೆದ್ದು ಅಲ್ಲಿ ತಂದಂಥ ಸಂಪತ್ತು ಇಡ್ತಾ ಇದ್ದ ಜಾಗ ಇದು.
ಓಕೆ. ಅದರ ಮೇಲೆ ಬಹುಶಃ ಒಂದು ಯಾವ್ದಾದ್ರು ದೇವ್ರ ಥರ ವಿಗ್ರಹಗಳನ್ನ ಇಟ್ಟಿರ್ಬೋದು ಅನ್ನೋ ಸಾಧ್ಯತೆಗಳು ಇರ್ತವೆ. ಅದ್ರ ಮೇಲೆ ಮಂಟಪಗಳು ಮಾಡಿ ಶಿವಲಿಂಗನೋ ಏನೋ ಅಂದರೆ ಬೇರೆಯವ್ರಿಗೆ ಏನೋ ದೇವಸ್ಥಾನ ನೋಡಿ ಸ್ಟ್ರಕ್ಚರ್ ಎಲ್ಲ ಇದೆಯಲ್ಲ, ಪೂರ್ತಿ ಹೊರಗಿಂದ ನೋಡಿದ್ರು ಕೂಡ ಮತ್ತು ಒಳಗೆ ಬಂದರೂ ಕೂಡ ದೇವಸ್ಥಾನ ಥರನೇ ಕಾಣುತ್ತೆ.
ಹಾಂ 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 ಹಾಂ, ಹೌದು.
ಇದು ಇದ್ರ ಮೇಲೆಲ್ಲ ಪೀಠಗಳು ಮಾಡಿಟ್ಟರೆ ಯಾರಿಗೂ ಗೊತ್ತೇ ಆಗಲ್ಲ.
ಪೀಠ ಮಾಡೋದು ಶಿವಲಿಂಗ ಇಟ್ಬಿಟ್ರೆ ಗೊತ್ತೇ ಆಗಲ್ಲ ಕೆಳಗಡೆ ಏನಿದೆ ಅಂತ.
ಹಾಂ, ಯಾವ ರಾತ್ರಿ ಹೊತ್ತಿನಲ್ಲೋ ಬೇರೆ ಬೇರೆ ಸಂದರ್ಭದಲ್ಲಿ ಅವರು ತಗೊಳ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊತಿದ್ರು.
ಹ್ಞೂ ಹ್ಞೂ, Okay, nice. ಅಂದರೆ ತುಂಬ ಜನ ಹೇಳ್ತಾರಲ್ಲ ದೇವಸ್ಥಾನದ ಕೆಳಗಡೆ ನಿಧಿ ಇರುತ್ತೆ ಅಂತ, ಈ ಕಾನ್ಸೆಪ್ಟ್ ಇರ್ಬೋದು ಬಹುಶಃ ಅದು.
ಹ್ಞೂ, ಇಲ್ಲ, ದೇವಸ್ಥಾನದ ವಿಗ್ರಹಗಳು ಮಾಡಿದಾಗ ನವರಾತ್ರಿಗಳನ್ನ ಹಾಕ್ತಾರೆ.
ನವರತ್ನ.
ಅಂದರೆ ಒರಿಜಿನಲ್ ಹಾಕಿದರೆ ಭಾಳಷ್ಟು ಕಾಸ್ಟ್ಲಿ ಇರುತ್ತೆ.
ಹಾಂ
ಅದರಲ್ಲಿ ಬೇರೆ ಬೇರೆ ಹರಳುಗಳು ಎಲ್ಲ ಬರ್ತವೆ, ಪಚ್ಚೆ, ವೈರುಳ್ಯ, ಮೇದಕ ಇವೆಲ್ಲ, ಗೋಮೇಧಕ ಇವೆಲ್ಲ ಬರ್ತಾವಲ್ಲ, ಬೆಳ್ಳಿ ಬಂಗಾರ ಹರಳುಗಳೆಲ್ಲ ಬರ್ತವೆ, ಅವೆಲ್ಲ ಹಾಕ್ತಾರೆ.
ಹಾಂ, ಹ್ಞೂ ಹ್ಞೂ, ಹಾಂ,
ಯಾಕಂದರೆ ಅದರಿಂದ ಒಂದು ಶಕ್ತಿ ಇರುತ್ತೆ ಅಂತಂದು ಆಹ್ವಾನ ಮಾಡಿಟ್ರೆ ಭಾಳ ಸಾವಿರ ವರ್ಷ ತನಕ.
ಹ್ಞೂ ಹ್ಞೂ,
ಅದಕ್ಕೋಸ್ಕರ ಅದನ್ನು ವಿಗ್ರಹಗಳು ಇದು ಮಾಡ್ತಾರೆ.
ಓಕೆ, ಹ್ಞೂ ಹ್ಞೂ
ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆಗೆ ಸಿಗೋದಿಲ್ಲ, ಅದು ಡಿಪೆಂಡ್ಸ್.
ಹ್ಞೂ, ಓಕೆ. ಆದರೆ ತುಂಬ ಜನ ನಾವು ನೋಡಿದ್ದೀವಲ್ಲ, ಅನೇಕ ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಐತಿಹಾಸಿಕ ಮಾನ್ಯುಮೆಂಟ್ಸ್ ಹತ್ರ ಹೋದಾಗ ದೇವಸ್ಥಾನಗಳ ತಳಪಾಯ ಎಲ್ಲ ಅಗೆದು ಬಿಟ್ಟಿರ್ತಾರೆ.
ಹ್ಞೂ, ಅಲ್ಲ, ಇಲ್ಲೂ ಚಿತ್ರದುರ್ಗದಲ್ಲೂ ಭಾಳಷ್ಟು ಕಡೆ ಆಗಿದೆ.
ಹಾಂ,
ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪ್ರಯತ್ನ ಮಾಡಿದ್ದಾರೆ.
ಹ್ಞೂ,
ಇಲ್ಲಿ ನಾವು ದೊಡ್ಡ ದೊಡ್ಡ ಇದು ಭಾಳ ವಿಶೇಷ ಶಿವಲಿಂಗ ಅಂತ ಲಿಂಗಗಳನ್ನೆಲ್ಲ ಹಾಳು ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಇದು ದೇವಸ್ಥಾನ ಒಂದು ಹೆಚ್ಚು ಕಮ್ಮಿ ಟ್ರಾನ್ಸ್ಪರೆಂಟ್, ಆಲ್ಮೋಸ್ಟ್ ಒಂದು 50% ಟ್ರಾನ್ಸ್ಪರೆಂಟ್ ಇದೆ.
ಹಾಂ ಹಾಂ, ಹ್ಞೂ, ಏನು
ಇದು ಲಿಂಗ
ಟ್ರಾನ್ಸ್ಪರೆಂಟ್ ಲಿಂಗ?
ಅಂದರೆ ಪೂರ್ತಿ ಎಲ್ಲ ದೀಪ ಇಟ್ಟರೆ ಸ್ವಲ್ಪ ಆ ಕಡೆಯಿಂದ ಸ್ವಲ್ಪ ಲೈಟ್ ಪಾಸ್ ಕಾಣುತ್ತೆ, ರಿಫ್ಲೆಕ್ಷನ್ ಕಾಣುತ್ತೆ.
ಹಾಂ
ಭಾಳ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಲಿಂಗ.
ಹಾಂ
ಅಲ್ಲೂ ಕೂಡ ಅದನ್ನೆಲ್ಲ ಇತಿಹಾಸಕ್ಕೋಸ್ಕರ ಅದೆಲ್ಲ ಬಸವಣ್ಣ ಸ್ವಲ್ಪ ಇದು ಮಾಡಿದರು.
ಹಾಂ
ಶಿವನ ಪೀಠ ಅಂತ ಕರಿತೀವಲ್ಲ, ಅದನ್ನು ಕೂಡ ಎಲ್ಲ ಡಿಸ್ಟರ್ಬ್ ಮಾಡಿದರು.
ಹಾಂ ಹಾಂ,
ಅದು ಪೂರ್ತಿ ತೊಂದರೆ ಮಾಡೋಕ್ಕಾಗಿಲ್ಲ.
ಓಕೆ,
ಭಾಳಷ್ಟು ಸಣ್ಣ ಪುಟ್ಟ ದೇವಸ್ಥಾನಗಳೆಲ್ಲ ಚಿತ್ರದುರ್ಗದಲ್ಲೂ ಹಾಳು ಮಾಡಿದ್ದಾರೆ ನಿಧಿ ಆಸೆಗೋಸ್ಕರ, ನಿಧಿಗಳ್ಳರು ಅಂತ.
ಹ್ಞೂ ಹ್ಞೂ, ಓಕೆ,
ಮುಂಚೆಲ್ಲ ಭಾಳ ವ್ಯವಸ್ಥಿತವಾಗೇ ಮಾಡಿದ್ದಾರೆ, ಇತ್ತೀಚೆಗೆಲ್ಲ ಸ್ವಲ್ಪ ಅವಾಯ್ಡ್ ಆಗಿದೆ ಅದೆಲ್ಲ.
ಹಾಂ ಹಾಂ, ಓಕೆ.
ಬಟ್ ಇಲ್ಲಿ ಈಗ ಹೀಗೆ ಇದೆಯಲ್ಲ, ಅಂದ್ರೆ ಓಪನ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ದೇವಸ್ಥಾನ ಇದ್ದಿದ್ದು ಯಾರು ನೋಡಿದಾರಾ ಅಥವಾ ಫೋಟೋ ಇದೆಯಾ, ಹಳೆ ಫೋಟೋ?
ಹಾಂ, ಹಳೆ ಫೋಟೋ ನಾನೇ ನೋಡಿಲ್ಲ, ಬಟ್ ಯಾಕಂದ್ರೆ ಒಂದು ಅಂದಾಜು ಸುಮ್ಮನೆ ಹಿಂಗೆ ಓಪನ್ ಬಿಡೋದು ಮುಚ್ಚೋದೇನು ಮಾಡ್ತಿದ್ದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇಲ್ಲೇನೋ ನೆಲಮಾಳಿಗೆ ಈ ಕಲ್ಲು ಯಾಕೆ ಹಾಕಿದ್ರೆ ಏನೋ ನೆಲಮಾಳಿಗೆ ಇರ್ಬೋದು ಅಂತ.
ಹ್ಮ್ ಗುಡಿ.
ಅದಕ್ಕೋಸ್ಕರ ಅಲ್ಲಿ ಪ್ರತಿಷ್ಠೆಗಳು ಮಾಡ್ತಾರೆ.
ಓಕೆ,
ಈ ಸ್ಟ್ರಕ್ಚರೇ ಆ ಥರ ಮಾಡಿಬಿಡಿದಲ್ಲ, ದೇವಸ್ಥಾನ ಥರನೇ.
ಒಂದು ಗುಡಿನೇ ಮಾಡ್ಬಿಡಿ.
ಗೋಪುರ ಇದೆ, ಹೊರಗಿಂದ ನೋಡಿದ್ರು ದೇವಸ್ಥಾನ ಥರ ಅಂತಲೇ ಕಾಣುತ್ತೆ.
ಇದ್ರ ಮೇಲೆ ಗೋಪುರನೂ ಇದೆ.
ಇದು ಇದೆಯಲ್ಲ, ಇದು ಇದು ದೇವಸ್ಥಾನನೇ ಇದು.
ಓಕೆ ಓಕೆ.
ಮತ್ತಿಂಥ ದೇವಸ್ಥಾನಗಳು ಬೆಟ್ಟದಲ್ಲಿ ಭಾಳಷ್ಟಿದ್ದಾವೆ, ಹಂಗಾಗಿ ದೇವಸ್ಥಾನ ಅಂತಲೇ ಜನಗಳು ಅಂದ್ಕೊಂತಾರೆ.
ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ ನೋಡಿ ಒಂದು ದೇವಸ್ಥಾನ ತರ ಸ್ಟ್ರಕ್ಚರ್ ಕಾಣುತ್ತೆ, ಬಟ್ ಒಳಗಡೆ ಸೀಕ್ರೆಟ್ ಟ್ರೆಜರಿ ಇದು.
ನೋಡ್ರಿ ಇಲ್ಲಿ ಇದು ಪಕ್ಕದಲ್ಲಿ ದ್ವಾರಪಾಲಕರಿದ್ರಲ್ಲ.
ಹ್ಮ್ ಓಕೆ.
ಹ್ಞೂ ಹ್ಞೂ
ಹಾ ಹಾ ಹ್ಮ್ ಒಂದು ದೇವಸ್ಥಾನ ಅಂತ ಹೊರಗಡೆಯವ್ರಿಗೆ ಗೊತ್ತಾಗ್ಬೇಕು, ಬಟ್ ಒಳಗಡೆ ಇರೋದು ಆಕ್ಚುಲಿ ದುಡ್ಡು ಕಾಸು ಇಡುವಂತ, ಅವರ ಬಂಗಾರ ಇಡುವಂತ ಟ್ರೆಜರಿ, ಅದು ಸೀಕ್ರೆಟ್ ಇರೋದು ಮದಕರಿ ನಾಯಕರದ್ದು.
ನೋಡಿ ಭಾಳ ವಿಶಾಲವಾಗಿದೆ, ಪೂರ್ತಿ ಕೂಡ ಮಣ್ಣಿಂದ ಗೋಡೆಗಳು.
ಓಕೆ,
ಅಲ್ಲೆಲ್ಲ ನೋಡ್ರಿ ಎಷ್ಟು ದೊಡ್ಡದು ಯಾವ ರೀತಿ. ಬರ್ರಿ ಅಲ್ಲಿ ಹೋಗೋಣ.
ಎಸ್ ಸರ್, ಬಟ್ ನನಗೊಂದು ಅನಿಸ್ತಾ ಇದೆ ಸರ್, ಇಲ್ಲ ಈಗ ಮದಕರಿ ನಾಯಕರು ಯಾವ ಕಡೆ ಕೂತ್ಕೋತಾ ಇದ್ರು ದರ್ಬಾರ್ಗೆ?
ಹಾಂ,
ಇದು ಯಾಕಂದ್ರೆ ದರ್ಬಾರ್ ಹಾಲು ಎಲ್ಲಿ ಕೂತ್ಕೋತಾ ಇದ್ರು?
ಇಲ್ಲ ನನಗೆ ಗೊತ್ತಿಲ್ಲ, ಸುಮ್ಮನೆ ನನಗೆ ಗೊತ್ತಿಲ್ಲದಲ್ಲಿ ಹೇಳಲಿಕ್ಕಾಗಲ್ಲ.
ಆದ್ರೆ ನಾನು ಹೇಳ ಏನು ಅಂತ ನನ್ಗೆ ಅನ್ಸೋದು ಹೇಳ್ತೀನಿ. ಇದು ಮೊದಲಿಂದ ಹಿಂಗೆ ಇದೆ ಹೈಟು,
ಹೈಟು ಇದು ನೋಡಿ, ಅಲ್ಲೆಲ್ಲ ಹೈಟ್ ಕಡಿಮೆ ಇದೆ, ಇಲ್ಲಿ ಹೈಟ್ ಜಾಸ್ತಿ ಇದೆ, ಸ್ಟೇಜ್ ಥರ ಇದೆ.
ಸೊ ಸ್ಟೇಜ್ ಥರ ಇದೆ ಇದು. ಹಾಂ,
ಅವರು ಅಥವಾ ಏನಾರು ಈ ಥರದ ದಿಕ್ಕಿನಲ್ಲಿ ಕುತ್ಕೊಳ್ಬೇಕು ಆ ರೀತಿ ಏನೋ ಇದ್ದರೆ ಅದು ಅದು ಆ ಥರದ್ದು ಇರೋ ವಿಚಾರ ಇರುತ್ತೆ.
ಇರುತ್ತೆ ಯಾರೋ ದೇವ್ ದಿಕ್ಕು ನನಗನ್ಸೋದು.
ಪೂರ್ವ ದಿಕ್ಕಲ್ಲಿ ಕುತ್ಕೊಬೇಕು ಅಂತ ಆ ರೀತಿ ಇದ್ದರೆ, ಅಥವಾ ಉತ್ತರ ಕುತ್ಕೊಬೇಕು ಅನ್ನಂಗಿದ್ರೆ ಆ ರೀತಿ ಎಲ್ಲ ಇರುತ್ತೆ.
ಹಾಂ ಹಾಂ ಇರುತ್ತೆ. ಬಟ್ ನೋಡಿ, ಇದು ಹೈಟ್ ಇದೆ, ಬಹುಶಃ ಸ್ಟೇಜ್ ಥರ ಇಲ್ಲಿ ಕೂತ್ಕೊಂಡು ಇಡೀ ಕೆಳಗಡೆಗೆ ಜನ ಅಥವಾ ಯಾರೋ ದೂರು ಆ ಇಡೀ ಸಭೆಗೆ ಏನು ಯಾರು ಬರ್ತಾರಲ್ಲ, ಮಂತ್ರಿಗಳು ಸೇನಾಧಿಪತಿಗಳು ಕೂತ್ಕೊಂಡು ಚರ್ಚೆ ಮಾಡೋ ಜಾಗ ಇದು.
ಮತ್ತು ಹ್ಞೂ ಹ್ಞೂ
ಒಂದು ದರ್ಬಾರ್, ಮೈಸೂರು ದರ್ಬಾರ್ ಇರುತ್ತಲ್ಲ ಆ ಥರ.
ಆ ಥರ
ಎಸ್, ಒಂದು ದರ್ಬಾರ್ ಹಾಲು. ಆದರೆ ನನಗೆ ಆಶ್ಚರ್ಯ ಆಗ್ತಿರೋದು, ಮಣ್ಣಲ್ಲಿ ಕಟ್ಟಿದ ಈ ಗೋಡೆಗಳು ಇನ್ನೂ ನೂರಾರು ವರ್ಷ ಅಥವಾ ಸಾವಿರಾರು ವರ್ಷ ಆದ್ರೂ ಬದುಕಿದಾವಲ್ಲ ಇವೆಲ್ಲ ಅಂತ.
ಹೌದು. ನೋಡಿ, ನಮಗೆ ಈಗ ಸಿಮೆಂಟಲ್ಲಿ ಕಟ್ಟಿದ್ದೆ ಲೈಫ್ನೇ 79 ವರ್ಷ ಅಂತ ಹೇಳ್ತಾರೆ.
ಹ್ಞೂ
ಅದು ಕರೆಕ್ಟಾಗಿ ಕಂಪೋಸಿಷನ್ ಮಾಡಿ ಕ್ಯೂರಿಂಗ್ ಮಾಡಿದರೆ, ಇಲ್ಲಾಂದ್ರೆ ಅಷ್ಟು ಅದು ಇಲ್ಲ.
ಹ್ಞೂ ಬರಲ್ಲ ಅದು.
ನೋಡಿ ಇಲ್ಲಿ ಅದ ಇಲ್ಲಿ ಬಹುಶಃ ಅಲ್ಲೂ ಎಲ್ಲ ಇದ್ದಂಥ ಪೀಠಗಳಿವು
ವಾವ್, ಹೌದು ಸರ್, ಹೌದು ಸರ್, ಕರೆಕ್ಟು. ಅಲ್ಲಿ ಇರ್ಬೇಕಾ ಸರ್ ಇದು ಪೀಠ?
ಇರ್ಬೋದು.
ಹೌದು, ಎತ್ಕೊಂಬ ನೋಡಿ ಇಲ್ಲಿ ಹಾಕಿದ್ದಾರೆ. ನೈಸ್
ನೋಡಿ, ಒಂದು ಸಿನಿಮಾ ಶೂಟಿಂಗ್ ಅಥವಾ ಏನು ಮಾಡಲಿಕ್ಕೆ ಜಾಗ ಭಾಳ ಚೆನ್ನಾಗಿದೆ.
ಸರ್. ಇದೇನು ಸರ್ ಕಟ್ಟಡ?
ಇದು ಎಲ್ಲ ಕಚೇರಿಗಳು ಬೇರೆ ಬೇರೆ ಥರದ ಒಂದು ಬ್ಲಾಕ್ಸ್ಗಳು, ವಿಭಾಗಗಳು.
ಅಡ್ಮಿನ್ ಬ್ಲಾಕ್ಸ್. ಓಕೆ, ಈಗ accountant, clerk, S D S D S D A F D A.
ಅವರಿಗೆ ಒಬ್ಬ ಯಾರೋ ಅದಕ್ಕೆ ಯಾರೋ ಮುಖ್ಯಸ್ಥ ಇರ್ತಿದ್ರು, ಅವ್ರಿಗೆ ಸಂಬಂಧಪಟ್ಟ ಸಹಾಯಕರೆಲ್ಲ ಇರ್ತಾಯಿದ್ರು.
ಹಾಂ
ಅವು ಇರ್ತಾವಲ್ಲ, ಸಹಜವಾಗಿ ಇರ್ತಾವಲ್ಲ, ಅದೆಲ್ಲ ಮಾಡ್ತಾಯಿದ್ರು ಅವರು.
ಹಾಂ ಹಾಂ ಅದೇ ಇದು
ಇವರು ಮತ್ತು ಅವರು ದಳವಾಯಿಗಳು ಅಂತ ಇರ್ತಾಯಿದ್ರು.
ದಳವಾಯಿ, ದಳವಾಯಿ ಮುದ್ದಣ್ಣ.
ಅಂದರೆ ಅವರ ಮಂತ್ರಿಗಳೆಲ್ಲ ಇರ್ತಾಯಿದ್ರು.
ಹಾಂ,
ಅವರಿಗೆಲ್ಲ ಒಂದು ವ್ಯವಸ್ಥೆಗಳು ಮಾಡ್ತಾ ಬರ್ತಿದ್ರು.
ಈ ದಳವಾಯಿ ಮುದ್ದಣ್ಣ ಅಂತ ಭಾಳ ಹೆಸರು ಕೇಳಿಬರ್ತಲ್ಲ, ಇದೇ ಸಂಸ್ಥಾನ ಅಲ್ವಾ? ಯಾರವರು?
ಒಂದು ಒಬ್ಬ ದಳವಾಯಿ ಒಂದು 2 ವರ್ಷ ಇಲ್ಲಿ ಸ್ವಲ್ಪ ಅಂತ ಒಂದು ವ್ಯಕ್ತಿ ಗಟ್ಟಿಯಾಗಿರೋದಿಲ್ಲ ಅಂತ ಅವನ ಹೆಸರು ಮಾಡೋದು ಓಬಣ್ಣಕನ ಯಾರನ್ನ ಚಿಕ್ಕಣ್ಣ ಯಾರನ್ನ ಹೆಸರು ಸರಿಯಾಗಿ ಗೊತ್ತಾಗ್ತದೆ ನನಗೆ.
ಹ್ಞೂ ಹ್ಞೂ ಶ್ರೀಯುತ ಭರಮಣ್ಣ ನಾಯಕನ.
ಅವನಿಗೂ ತೆಗೆದು ಬಿಡ್ತಾರೆ.
ಹಾಂ
ಅವ್ರು ತೆಗೆದಾಗ ಇವನು ದಳವಾಯಿ ಮುದ್ದಣ್ಣ ಅವನೇ ಸಂಸ್ಥಾನ ಅಕ್ವರ್ ಮಾಡ್ಕೊಂಡು ಆಡಳಿತ ನಡೆಸ್ತಾನೆ.
ಹ್ಞೂ
ಆವಾಗ ಬಟ್ ಸ್ವಾಮಿ ನಿಷ್ಠೆ ಇದ್ದಂಥವ್ರು ಮತ್ತು ಈ ಸ್ವಲ್ಪ ಜಾತಿ ಕ್ಲಾಶಸ್ ಎಲ್ಲ ಆಗ್ತಾವಾಗ ಅವೆಲ್ಲ ಆದಾಗ ಅವನು ಒಂದೆರಡು ವರ್ಷ ಅವನು ಹಂಗೆ ಹಂಗೆ ಆಡಳಿತ ಮಾಡ್ತಾನೆ.
ಹ್ಞೂ ಹ್ಞೂ
ಅಂದರೆ ಭಾಳ ಸ್ವಲ್ಪ ದಪ್ಪ ಎಲ್ಲ ಇರುತ್ತೆ, ಪವರ್ ಇರುತ್ತೆ, ಮಾಡ್ತಾನೆ.
ಹ್ಞೂ
ಒಂದೆರಡು ವರ್ಷ ಆದ ತಕ್ಷಣ ಮತ್ತು ಅವನು ತೆಗೆದು ಮತ್ತು ಮಾಮೂಲಿ ಏನು ಪಾಳೆಗಾರ ವಂಶ ಇರುತ್ತಲ್ಲ ಅವರೇ ಆಳ್ತಾನೆ ಸರ್.
ಓಕೆ.
ಅವನು ಏನಾದ್ರು ಒಂಥರ ಸೀಸ್ ಫೈರ್ ಅಂಥರ ಮಾಡ್ತಾರಲ್ಲ, ಪೌಸಿ ದಂಗೆ ಹೇಳೋದು ಇದು ಮಾಡ್ತಕ್ಕಂಥ ಆ ರೀತಿ ಮಾಡೋದು, ಕ್ಷಿಪ್ರಕ್ರಾಂತಿ ಅಂತ ಮಾಡ್ತಾರಲ್ಲ
ಹ್ಞೂ ಓಕೆ. ಕ್ಷಿಪ್ರಕ್ರಾಂತಿ. ಹ್ಞೂ. ಬಟ್ ಇದೆಲ್ಲ ತೆಗೆದು ನೀಟ್ ಮಾಡಿ ಆರಾಮಾಗಿ ಮಾಡ್ಬೋದಲ್ಲ ಸರ್? ಏನು ಸರ್ ಎಲ್ಲ ಮುಳ್ಳು ಗಿಳ್ಳೆಲ್ಲ ಬೆಳೆಸ್ಕೊಂಡವರು?
ಮಾಡ್ಬೋದು ಸರ್. ಅವರು ಟಿಕೆಟು ಕಲೆಕ್ಟ್ ಮಾಡ್ಕೊಳ್ತಾರೆ, ಒಂದು ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇಲ್ಲ, ತಿಂಗಳಾನುಗಟ್ಟಲೆ ಕರೆಂಟ್ ಇರೋದಿಲ್ಲ ನಮ್ಮ ದೇವಸ್ಥಾನಗಳಿಗೆಲ್ಲ.
ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡು. ಹ್ಞೂ. ಟಾಯ್ಲೆಟು. ಹ್ಞೂ
ನೋಡಿ, ನಮ್ಮ ದೇವಸ್ಥಾನಗಳಿಗೆಲ್ಲ ಮುಂಚೆ ಭಕ್ತರುಗಳೆಲ್ಲ ಬಿಡ್ತದೆ, ಅವ್ರಿಗೂ ಟಿಕೆಟ್ ತೊಗೊಳ್ರಿ ಅಂತ ಕಂಪಲ್ಸರಿ ಮಾಡ್ತಾರೆ. ಬೇರೆಯವರಿಂದ ಬಂದರೆ ಬಿಡೋದೇ ಇಲ್ಲ ಒಳಗೆ.
ಹ್ಞೂ. ಅಲ್ಲ ಓಕೆ, ದೇವಸ್ಥಾನ ಒಳಗಡೆ ಇದೆ, ಸೊ ಕಾಂಪೌಂಡ್ ದಾಟಬೇಕು ಅಂದರೆ ಟಿಕೆಟ್ ತೊಗೊಳ್ಳಿ, ಓಕೆ.
ಅಲ್ಲ, ಅದು ಕೆಲವು ಎಲ್ಲ ಎಕ್ಸಾಮ್ಷನ್ಸ್ ಇರ್ತವೆ.
ಬಟ್ ಅವ್ರು ಬಂದು ಹಿಂಗೆಲ್ಲ ಕೋಟೆಲ್ಲ ನೋಡ್ಬಿಡ್ತಾರೆ ಅಂತ.
ಇಲ್ಲ ನೋಡಲ್ಲ, ನೋಡಿ ಯಾಕೆ ಬರ್ತಾರೆ, ಮುಂಚಿನ ಪರಂಪರೆಯಿಂದ ಬಂದಿರ್ತಾರಲ್ಲ ಅವ್ರು ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕಾಗಿರುತ್ತೆ ಅವ್ರಿಗೆ.
ಹ್ಞೂ. ಏನು ಸರಿ, ಮಣ್ಣಿನ ಇಟ್ಟಿಗೆನಾ?
ಇಲ್ಲ ಇಟ್ಕೆ ಆ ರೀತಿ ಇಟ್ಕೆನಿಲ್ಲ, ಬ್ಲಾಕ್ಸ್ ಅಷ್ಟಷ್ಟು ದೊಡ್ಡ ಇಟ್ಕೆ ಅಲ್ಲ ಅವು, ಒಂದು ಲೈನ್ ಲೈನ್ ಇದೆಯಲ್ಲ ಅವೇ ಲೈನ್ಗಳು, ಲೈನು ಸುಟ್ಟಿರ್ತಕ್ಕಂಥದ್ದು ಅದೆಲ್ಲ.
ಹ್ಞೂ. ಹಾಂ. ಅಲ್ಲಲ್ಲ, ನಾನು ಹೇಳೋದು ಅಷ್ಟು ದಪ್ಪದ ಇಟ್ಟಿಗೆ ನಾವು ಅಂತ ಅಲ್ಲ, ಅಲ್ಲ ಅಲ್ಲ, ಮಣ್ಣಿನ ಇಟ್ಟಿಗೆ ಅಲ್ಲ ಅನ್ನೋ ಅಲ್ಲಿ ಸಾಕ್ಷಿ ಇದೆ ಕೆಳಗಡೆ ಉದುರೋಗಿದೆಯಲ್ಲ ಕೆಳಗಡೆ ಕೆಳಗಡೆ ಸಲ.
ಮಣ್ಣಿನ ಇಟ್ಟಿಗೆ ಆ ಥರದ ಅದು ಏನು ಮಾಡ್ತಾರೆ ಅಂದರೆ ಇಟ್ಟಿಗೆ ಥರನೇ ಮಾಡಿ ಜೋಡಿಸಿರ್ತಾರೆ,
ಹಾಂ ಹಾಂ. ಹ್ಞೂ.
ಬ್ಲಾಕ್ಸ್ ಬ್ಲಾಕ್ ಥರ ಮಾಡಿ ಮಣ್ಣನ್ನು ತಂದ ಅದನ್ನೆಲ್ಲ ಹೇಳಿದ್ನಲ್ಲ, ಕಲಸಿ ಚೆನ್ನಾಗಿ ಮಿಕ್ಸಪ್ ಮಾಡ್ತಾರೆ.
ಮಣ್ಣನ್ನು ತಂದು ಹಿಂಗೆ ಕೊಟ್ಟಿರೋದು. ಹಾಂ.
ಅದನ್ನೆಲ್ಲ ಬಡಿಯೋದು, ಕೆಲವೇನಾದರೂ ಈ ಸುಣ್ಣನೋ ಮತ್ತು ಬೆಲ್ಲದ ಪಾಕ ಈ ಥರದಗಳೆಲ್ಲ ಹಾಕಿ ಪ್ರೋಸೆಸ್ ಮಾಡಿ ಅದಕ್ಕೆ ಸುಟ್ಟಿ ಅಥವಾ ಒಣಗಿಸಿ ಅದನ್ನು ತಂದು ಜೋಡಿಸಿ ಅದ್ರ ಮೇಲೆ ಮತ್ತೆ ಗಾರೆ ಮಾಡ್ತಾರೆ.
ಪ್ರೋಸೆಸ್ ಮಾಡಿ. ಹ್ಞೂ.
ಸುಟ್ಟದಲ್ಲೇ ಇದಷ್ಟು ಗಟ್ಟಿ ಬರೋಲ್ಲ ಇದು.
ಓಕೆ, ಸುಟ್ಟಿದ್ದಕ್ಕೆ ಅಲ್ಲ.
ಹ್ಞೂ
ಈಗ ಹಂಗಂದ್ರೆ ಇದು ಮಣ್ಣಿನ ಇಟ್ಟಿಗೆ ಥರನೇ, ಯಾಕಂದ್ರೆ ಇಟ್ಟಿಗೆನೂ ಸುಡ್ತಾರಲ್ಲ, ಅದರ ಸಣ್ಣ ಸಣ್ಣ ಬ್ಲಾಕ್ ಇರುತ್ತೆ, ಇದು ಮಣ್ಣನ್ನು ಹಂಗೆ ಸುಟ್ಟಿದ್ದಾರೆ ಪೂರ್ತಿ.
ಹ್ಞೂ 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 ಹ್ಞೂ.
ಬಟ್ ಏನಿಲ್ಲ ಅಂದ್ರೆ ಇದೊಂದು 200 ವರ್ಷ 300 ವರ್ಷದ್ದು.
ಆ ಸಂಸ್ಥಾನ ಹೋಗಿ 300 ವರ್ಷ ಆಯ್ತಲ್ಲ.
ಹ್ಞೂ, ಹಂಗಾರೆ ಒಂದು 500 ವರ್ಷದ್ದು,
500 400 500 ವರ್ಷ.
400-500 ವರ್ಷದ ಗೋಡೆ ಹೆಂಗೆ ಕಲ್ಲು ಕಲ್ಲಿದಂಗಿದೆ ನೋಡಿ. ಎಂಥ ಆನೆ ಬಂದು ಗುದ್ದಿರೋದು ಬೀಳಲ್ಲ ಇದಕ್ಕೆ. ಸೂಪರ್.
1779ರಾಗೇನೋ ಅವ್ರು ಕೊನೆ ಮುಗಿಯುತ್ತೆ ಅವ್ರದ್ದು.
ಹ್ಞೂ. ಏನಾಗಿರ್ತದೆ ಮದಕರಿ ನಾಯಕನ ಹೈದರಾಲಿ ಮಾಡಿದ ಮೋಸ, ನಾಟ್ ಯುದ್ಧ.
ಮತ್ತೆ ಅದು ಮುಗಿಯುತ್ತಲ್ಲ ಅವು. ಹ್ಞೂ. ಯುದ್ಧ ಅಲ್ಲ, ಯುದ್ಧಗಳು ಆದವು. ಯುದ್ಧದಲ್ಲಿ ಇವ್ರನ್ನ ಸೋಲಿಲ್ಲ, ಅವ್ರಿಗೆ ಗೆಲ್ಲಿಲ್ಲ ಅನ್ನಂಗೆ ಆಯಿತು.
ಹ್ಞೂ
ಅಂದರೆ ಇವ ಹೆಚ್ಚು ಕಮ್ಮಿ ಇವ್ರ ಪರವಾಗಿ ಆಗ್ತದೆ ಅದೆಲ್ಲ.
ಹ್ಞೂ.
ಅವನು ನನಗೆ ಸೋಲಿಲ್ಲ ಅಂತೇಳಿ ನನಗೆಲ್ಲ ಇಷ್ಟು ವಿದ್ಯುತ್ ಖರ್ಚಾಯಿತು, ವಿದ್ಯುತ್ತೆಲ್ಲ ದುಡ್ಡು ಕೊಡು, ಹಾಗೆ ಬಿಡ್ತೀನಿ, ಹಾಗೆ ಬಾಯಲ್ಲಿ ಮಿತ್ರತ್ವ ಮಾಡ್ಕೊಳ್ಳೋಣ, ಚೆನ್ನಾಗಿರೋಣ ಅಂತೆಲ್ಲ ಕರೆದು ಅಲ್ಲಿ ಅವ್ರನ್ನ
ಮೋಸ ಮಾಡಿ ಅರೆಸ್ಟ್ ಮಾಡಿ.
ಮೋಸ ಅರೆಸ್ಟ್ ಮಾಡಿದ್ರು ಅಂತಾರೆ.
ಇವ್ರು ಒಬ್ಬರೇ ಹೋಗಿದ್ರ ಸಾಹೇಬರು?
ಅವನು ಒಬ್ಬನೇ ಬಾ, ಯಾರು ಬರಬೇಡ ಅಂತ ಪರಿವಾರದನ್ನ ಕರ್ಕೊಂಡು ಹೋಗೋ, ನಾವು ಬರ್ತೀವಿ ಅಂತಾರೆ. ಇವನಿಲ್ಲ, ನನ್ನ ಸ್ನೇಹಿತ ಆಗೋಲ್ಲ ಅಂತೇಳಿ. ಅಂದರೆ ಸೈನ್ಯ ಅಂತ ತಗೊಂಡಾಗಲ್ಲ, ಸ್ವಲ್ಪ ಪರಿವಾರ ಏನು ಒಬ್ಬನೇ ರಾಜ ಅಂದ್ರೆ ಒಬ್ಬನೇ ಸಿಂಗಲ್ ಹೋಗಲ್ಲ, ಸಹಾಯಕರು ಪರಿವಾರ ಇದು ಇರ್ತಾರೆ.
ಅವನ ಸಹಾಯಕರು ಪರಿವಾರ ಇರಲೇಬೇಕಲ್ಲ.
ಇವ್ರು 10 ಜನ ಹೋದ್ರೂ ಅವ್ರ 100 ಜನ ಏನು ಮಾಡೋಕ್ಕಾಗಲ್ಲ ಅರ್ಥ ಮಾಡಿ.
ಹ್ಞೂ.
ಮಗನೂ ಹೋಗಿರ್ತಾನೆ, ಮಗನೂ ಕೂಡ
ಆಮೇಲೆ ಆ ಥರ ಆತನ ಮೋಸದಿಂದ ಕೊಂದ್ಮೇಲೆ ಇಲ್ಲವ್ರ ದಂಗೆ ಹೇಳಿಲ್ಲ.
ಹಾಂ, ಹೈದರಾಲಿ ವಿರುದ್ಧ.
ಇಲ್ಲ ದಂಗೆ. ಆಮೇಲೆ ಹಿರೇಮತ್ ಅವನು ಇದು ಬರ್ತಾನೆ ಹೋಗ್ತಾರೆ, ಅವ್ರ ಜೊತೆಗೆಲ್ಲ ಒಬ್ಬ ಇನ್ನೊಬ್ಬ ಬರ್ತಾನೆ, ದೊಡ್ಡ ಅಂತಲೂ ಬರ್ತಾನೆ, ಅವ್ರ ಜೊತೆಗೆಲ್ಲ ಹೋಗ್ತಾನೆ, ಅವ್ರ ಕಲ್ಲಿಕೋಟೆಗೆಲ್ಲ ಹೋಗ್ತಾನೆ.
ಹ್ಞೂ ಹ್ಞೂ ಮಕ್ಕಳಿತ್ತ ಅವ್ರಿಗೆ ಕೊನೆಯಲ್ಲಿ ಸತ್ತು.
ಅದು ಅವನೇ ಸತ್ತೋಗ್ತಾನಲ್ಲ, ಅವನೇ 16 ವರ್ಷ ಅಷ್ಟೇ ಅವನಿಗೆ ಮಗನಿಗೆ.
ಹ್ಞೂ
ಅವ್ನ ಮದುವೆನೂ ಆಗಿರೋ ಪಾಪ, 16 ವರ್ಷ ಇನ್ನೇನು ಅವ.
1779.
ಹಂಗಾಗಿ ಅಲ್ಲಿ ಮುಗಿಯುತ್ತೆ. ಇಲ್ಲೂ ದಂಗೆ ಮಾಡಲಿಕ್ಕೂ ಆಗಲ್ಲ ಇವರಿಗೆಲ್ಲ, ಮುಗಿದೋಗೋದು.
ಹ್ಞೂ ಮುಗಿದೋಗುತ್ತೆ ಅಲ್ಲಿಗೆ. ಅಲ್ಲಿಗೆ ದುರ್ಗಾಸ್ತಮಾನ.
ಹ್ಞೂ ಹ್ಞೂ
ಇದೆಲ್ಲ ಅವ್ರ ಕಚೇರಿಗಳೇ.
ಹ್ಞೂ ಹ್ಞೂ
ಅಥವಾ ದರ್ಬಾರ್ ಹಾಲ್ಗೆ ಫುಡ್ಡು ಗಿಡ್ಡು ಕ್ಯಾಂಟೀನ್ ಇದೆಲ್ಲ.
ಹ್ಞೂ ಅಲ್ಲೇ
ಅದು ಆ್ಯಕ್ಚುಲಿ ಪ್ಯಾಂಟ್ರಿ ಇರಬೇಕು, ಅದು ಕ್ಯಾಂಟೀನ್.
ಅಲ್ಲ, ಅದು ಏನಂತ ಕರೆಕ್ಟಾಗಿ ಗೊತ್ತಿಲ್ಲ.
ಅಲ್ಲಿ ಫುಡ್ ರೆಡಿ ಮಾಡಿ, ಇಲ್ಲಿ ಆಫೀಸು, ಇಲ್ಲಿಂದ ದರ್ಬಾರು.
ಅದು ಊಟದ ವ್ಯವಸ್ಥೆಗಳೆಲ್ಲ ಇಲ್ಲೇ ಮಾಡ್ಕೊಂಡಿದ್ರು. ಅಲ್ಲಿ ಅರಮನೆಯಲ್ಲಿ ಪಾಕಶಾಲೆ ಅಂತ ಇರ್ತದಲ್ಲ, ಅಲ್ಲೇ ಮಾಡ್ತಿದ್ರು.
ಹೌದು, ನಿಮ್ಮ ಪಾಕಶಾಲೆ ಎಲ್ಲಿದೆ? ಅರಮನೆ ಪಾಕಶಾಲೆ ಸಿಕ್ಕಿದೆಯಾ?
ಅಲ್ಲೇ ಅರಮನೆ ಅಲ್ಲೇ ಇದೆ, ಅದೆಲ್ಲ ವ್ಯವಸ್ಥೆ ಇದೆ. ನಾಗ ತೀರ ಇರ್ತಕ್ಕಂಥದ್ದಕ್ಕೆ ಅಲ್ಲಿ ಸ್ನಾನ ಮಾಡಲಿಕ್ಕೆ ಕೊಳ ಇದ್ದಾವೆ.
ಹ್ಞೂ. ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರೋ ಜಾಗ ಈ ದುರ್ಗದ ಅತ್ಯಂತ ಪ್ರಶಸ್ತ ಅಥವಾ ಬಹಳ ಅಮೂಲ್ಯವಾದಂಥ ಒಂದು ಜಾಗಕ್ಕೆ ಒನಕೆ ಓಬವ್ವನ ಕಿಂಡಿ ಮತ್ತು ಅಕ್ಕ ತಂಗಿಯರ ಹೊಂಡ ಎರಡೂ ಇದೇ ದಾರಿಲಿ ಬರುತ್ತೆ. ಹೋಗೋಣ ಸ್ನೇಹಿತರೆ, ಮುಂದೆ ಬನ್ನಿ. ಒಳ್ಳೆ ನೋಡಿ ಸೂರ್ಯ ಗೋಲ್ಡನ್ ಲೈಟು.
ಮತ್ತೆ ಇಲ್ಲಿ ನೋಡ್ರಿ, ಈ ನೆಲದ ಕೆಳಗೆ ನೋಡಿ ನೆಲನ ಇಲ್ಲಿ ನೋಡಿ, ಏನು ವಿಶೇಷಪ್ಪ ಅಂತಂದರೆ ಇವೆಲ್ಲ ನೂರಾರು ವರ್ಷಗಳು ಇರ್ತಕ್ಕಂಥ ಇವು ಬಂಡೆ ಇದು.
ಹ್ಞೂ ಹಾಂ ಹ್ಞೂ
ಇಲ್ಲಿ ಕುದುರೆಗಳು ಓಡಾಡಿ ಓಡಾಡಿ ಅದೇ ಗುರುಸಿಂದ ಇದಾಗಿ ಕುರೋಪಟ ಹಾಕಿರ್ತಾರಲ್ಲ, ಲಾಳ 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 ಕಾಲಿಟ್ಟು ಇಟ್ಟು ಇಟ್ಟು ಅದೇ ರೀತಿ ಆಗಿದೆ.
ಎಕ್ಸಾಕ್ಟ್ಲಿ ಕುದುರೆಯ ಅಲ್ಲ. ಹ್ಞೂ
ಇದು ಆನೆ ಹೋಗಿ ಆನೆ ಹೆಜ್ಜೆ ಅಂತ ಕರಿತೀವಿ.
ಹ್ಞೂ
ನೋಡಿ ಪೂರ್ತಿ ಇಲ್ಲಿದೆ ಅಲ್ಲ ಆನೆ ಹೆಜ್ಜೆ, ಆ ಕಡೆ ಎಲ್ಲ ನೀರು ನಿಂತಿದೆಯಲ್ಲ, ಅಲ್ಲೆಲ್ಲ ಭಾಳ ದೊಡ್ಡದಿದೆ ಹೆಜ್ಜೆ.
ಹೌದು. ಓಕೆ, ಇದೆಲ್ಲ ಫುಲ್ಲು ಈ ಹೆಜ್ಜೆಗಳೆಲ್ಲ ಆನೆ ಇಟ್ಕೊಂಡು ಹೋಗಿರೋದೆ ಈ ಥರ.
ಇದು ಎಕ್ಸಾಕ್ಟ್ ಕುದುರೆ ಯಾವ ರೀತಿ ಓಡಾಡಿದೆ ಅದೇ ರೀತಿ ಅದು ಅದ್ಲು ಬದಲಾಗಿದೆ ಕಲ್ಲುಗಳೆಲ್ಲ.
ಹ್ಞೂ
ಮುಂಚೆ ಸ್ವಲ್ಪ ರಿಪೇರಿ ಮಾಡಲಿಕ್ಕೆ.
ಓ, ಎಲ್ಲ ತೆಗೆದು ಬೇರೆ ಬೇರೆ ಕಡೆ ಹಾಕಿದ್ದಾರೆ.
ನೋಡ್ರಿ, ಇದನ್ನ ಭಾಳ ಸಾಫ್ಟ್ ಇತ್ತು.
ಹ್ಞೂ
ಈ ಕಚ್ ಕಚ್ ಹಾಕಿದ್ರಲ್ಲ, ಈಗ ಒಂದು 7-8 ವರ್ಷದ ಕೆಳಗೆ ಇದನ್ನ ರಫ್ ಮಾಡಿದ್ದು, ರಫ್ ಮಾಡಿರೋದು, ಜನಗಳು ಜಾರಬಾರ್ದು.
ಹ್ಞೂ ಜನ ಜಾರಬಾರ್ದು ಅಂತ ಹಾಕಿರೋದು. ಹಾಂ,
ಮುಂಚೆ ಚಪ್ಪಲಿ ಇಟ್ಟರೆ ಮಳೆ ಬಂತಂದರೆ ಜಾರಬೇಡದು ಭಾಳಷ್ಟು ಜನ.
ತಲೆ ಹೊಡ್ಕೊಂಡು ಹೋಗೋರೆ.
ಹಾಂ, ಆಯ್ತಾ, ಅದಕ್ಕೋಸ್ಕರ ಪೂರ್ತಿ ಕಚ್ ಮಾಡಿದ್ದಾರೆ.
ಓಕೆ,
ಕುದುರೆ ಹೆಜ್ಜೆ ಆನೆ ಹೆಜ್ಜೆ ಅಂತ ಇವು ಕರೀತಾರೆ.
ಹಾಂ, ಬಟ್ ಪಕ್ಕ ಅದೇನಾ?
ಹಾಂ, ಹೌದು ಹೌದು, ಅಲ್ಲೊಂದು ಇದೆ ನೋಡ್ರಿ.
But how is it possible sir? ಕುದುರೆ ಆಟ್ರೆ ಬಂಡೆ ಅಷ್ಟೊಂದು ತೂತಾಗಿದೆ ಸರ್ ಅದು?
ಅಲ್ಲ, ಅದು ಆಗುತ್ತೆ, ಯಾಕಂದರೆ ಕಬ್ಬಿಣದ ಲಾಳ ಹಾಕಿರ್ತಾರಲ್ಲ, ಅದು ಮನುಷ್ಯ ನಡೆದ್ರೆ ಜಾರುತ್ತೆ ಅಂತ.
ಹಾಂ,
ಕಬ್ಬಿಣ ಇಟ್ಟು ಅದು ವೆಯ್ಟಂಗೆ ಅದು ಜಾರುತ್ತೆ. ನೋಡಿ ಇಲ್ಲಿದೆ, ನೋಡಿ ಇಲ್ಲಿದೆಯಲ್ಲ.
ಹೌದು, ಎಕ್ಸಾಕ್ಟ್ಲಿ.
ಹ್ಞೂ,
ಹೌದು, ಕುದುರೆ ಕುರಪುಟ್ಟದಾಗ ಪಕ್ಕ ಮಾರ್ಕು, ಲಾಳದ ಮಾರ್ಕ್ ಇದು,
ಅದು ಓಡಾಡಿ ಸಹಜವಾಗಿ ಆಗುತ್ತೆ, ಅದ್ರೇನು ಅನುಮಾನ ಇರಲ್ಲ.
ಡೌಟ್ ಇಲ್ಲ.
ಅದು ಸ್ವಲ್ಪ ಅದು ಸ್ವಲ್ಪ ಇದಾಯಿತು ಅಂದ್ರೆ ಜಾರಬಾರ್ದಂತ ಇವರು ಸ್ವಲ್ಪ ಮಾಡಿರ್ತಾರೆ ಹೆಜ್ಜೆ ಜಾಗದಿಲ್ಲ ಅಂತ.
ಹಾಂ ಹಾಂ ಹಾಂ, ಓಕೆ.
ಅದು ದಿನ ಓಡಾಡಿ ಓಡಾಡಿ ಹಾಕೊಂಡು ಪ್ರಾಕ್ಟೀಸ್ ಆಗ್ಬಿಡುತ್ತೆ.
ಕಾಲಿಟ್ಟು ಇಟ್ಟು ಇಟ್ಟು ಬಂಡೆ ಸೌದಿರುತ್ತೆ ನನಗೆ ಮಾರ್ಕು.
ಹ್ಞೂ,
ಓಕೆ, ಬಟ್ ಇಲ್ಲಿಗೆ ಕುದುರೆಗಳ ಆನೆಗಳು ಯಾಕೆ ಬರ್ತಿದ್ವು?
ಅವರು ರಾಜರೇನು ಎಲ್ಲ ಟೈಮಲ್ಲಿ ಓಡಾಡ್ತಿದ್ದಿಲ್ಲ. ಅವರು ಏನೋ ಸಾಮಾನು ಹೊತ್ಕೊಂಡು ಓಡಾಡಬೇಕು ಅಂದರೆ ಕುದುರೆನಲ್ಲಿ ಹೊತ್ಕೊಂಡು, ಮತ್ತು ರಾಜರನ್ನ ಮೇನೆಲ್ಲ ಹೊತ್ಕೊಂಡು ಹೋಗ್ತಿದ್ರು ಅಥವಾ ಕುದುರೆನಲ್ಲಿ ಓಡಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಯಾಕಂದ್ರೆ ಅವ್ರಿಗೆ ಟೈಮ್ ಇರ್ತಿದ್ದಿಲ್ಲ, ಮತ್ತು ರಾಜ ಅಂದ್ರೆ ನಾನು ನಡಿಬೇಕಂತ ಏನು ಇರ್ತಿದ್ದಿಲ್ಲ. ಅವಾಗೆಲ್ಲ ಮೀನೇ ಹೊತ್ಕೊಂಡು ಹೋಗ್ತಿದ್ರು, ಕುದುರೆಯಲ್ಲಿ ಕುತ್ಕೊಂಡು ಹಿಂಗೆ ಹೋಗ್ತಾ ಇದ್ರು. ಅಂದ್ರೆ ಅವ್ರೊಂದು ರಾಜತ್ವ ಪ್ರಭುತ್ವ ಎಲ್ಲ ತೋರಿಸ್ಕೊಳ್ಬೇಕಲ್ಲ.
ಗತ್ತು. ಹ್ಞೂ ಹ್ಞೂ
ಅವರು ಬೇಕಾದ್ರೆ ವ್ಯಾಯಾಮ ಮಾಡ್ತಿದ್ರು, ಗಾಡಿನಲ್ಲಿ ಕಸರತ್ತು ಮಾಡ್ಕೊತಿದ್ರು, ದೇಹ ಪುಷ್ಟಿಗೋಸ್ಕರ ಅವೆಲ್ಲ ಅದು ಬೇರೆ.
ಹ್ಞೂ
ಇದು ಮತ್ತು ಬಂದಾಗ ದೇವಸ್ಥಾನಗಳೆಲ್ಲ ನಡ್ಕೊಂಡ್ ಬರ್ತಾ ಇದ್ರಂದ್ರೆ, ಬಟ್ ಮಾಮೂಲಿ ಓಡಾಡ್ಬೇಕಾದ್ರೆಲ್ಲ ಅವ್ರು ಅದರಲ್ಲೇ ಓಡಾಡ್ತಾರೆ.
ಹ್ಞೂ ಹ್ಞೂ ಮೇನೆ ಅಥವಾ ಕುದುರೆ ಮೇಲೆ.
ಹ್ಞೂ, ಕುದುರೆ ಮೇಲೆ, ಆನೆಗಳ ಮೇಲೆ.
ಓಕೆ. ಹ್ಞೂ. ಇವರು ಕುದುರೆ ಕಟ್ಟೋ ಜಾಗಗಳು, ಆನೆ ಕಟ್ಟೋ ಜಾಗಗಳು ಎಲ್ಲಿದ್ದಾವೆ?
ಅಲ್ಲಿ ಮೇಲೆ ಇದಾವೆ ಲಾಯಗಳು.
ಇದ್ದಾವೆ ಇದ್ದಾವೆ.
ಹ್ಞೂ ಹ್ಞೂ
ಓಕೆ ಓಕೆ. ಈ ಹಂಪಿಲಿದಾವಲ್ಲ ಆ ಥರದ್ದು.
ಹ್ಞೂ
ಎಸ್, ಸೂಪರ್. ಹೋಗೋಣ ಸರ್. ಇಡೀ ಈ ಪ್ರದೇಶ ಒಂದು 5 ಕಿಲೋಮೀಟರ್ ರೇಡಿಯಸ್ ಇದೆಯಾ ಒಳಗಡೆ ಬಂದಮೇಲೆ?
ಹ್ಞೂ ಹ್ಞೂ ಜಾಸ್ತಿ ಆಗ್ಬೋದು,
ಹಾಂ, 5 ಕಿಲೋಮೀಟ್ರ್ ಜಾಸ್ತಿ ಇದೆ.
ಜಾಸ್ತಿ ಆಗ್ಬೋದು.
ಯಾಕಂದ್ರೆ ನಾವು ಬರ್ತಾನೆ ಇದೆ, ಮುಗಿತಾನೆ ಇಲ್ಲ ಇದು ಪಾತ್ರ ಇದು.
ಅಲ್ಲ ಅದು ಹೌದು ನೋಡಿ, ನಾವಿನ್ನ ಈಗ ಒಂದು ಒಟ್ಟಾರೆ ಪ್ರದೇಶದಲ್ಲಿ ಒಂದು 20 ಭಾಗ ನೋಡಿರ್ಬೋದು.
ಹಾಂ, ಬರೀ 20%.
ಹ್ಞೂ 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 ಇನ್ನು ಆ ಆದಿಮಾನವ ಕಾಲದ್ದು ಬರೀ ಗುಹಾಂತರ ಚಿತ್ರಗಳು, ರೇಖಾಚಿತ್ರಗಳು, ಶಾಸನಗಳು ಎಲ್ಲವನ್ನು ನಾವೇನು ಪೂರ್ತಿ ನೋಡಿ ಇಲ್ಲ.
ಹ್ಞೂ ಹ್ಞೂ ಸುಮ್ಮನೆ ಮೇಲ್ಮೇಲೆ ನೋಡ್ಕೊಂಬಂದ್ಬಿಟ್ಟಿದ್ವಿ.
ಏನೋ ನಮ್ಗೆ ಉದಾಹರಣೆ ತಗೊಳ್ಳಿ, ಈ ಮೇನ್ ನಮ್ಮ ಏನು ಸಾಮಾನ್ಯ ಜನರುಗಳು ಓಡಾಡ್ತಾರಲ್ಲ, ಆ ಟ್ರ್ಯಾಕಲ್ಲಿ ಬಂದೀವಿ ಅಷ್ಟೇ ತೋರಿಸಿದ್ದೆ.
ಹ್ಞೂ, ಆ ಟ್ರ್ಯಾಕಲ್ಲಿ ಮಾತ್ರ ಬರ್ತಾಯಿದ್ವಿ. ಓಕೆ ಸರ್, ಮತ್ತೆ ಬೇರೆ ಟ್ರ್ಯಾಕಲ್ಲಿ ಹೋಗೋಣ ಬನ್ನಿ ಸರ್.
ಹಾಂ, ಅಲ್ಲ ಈಗೇನಾಗಿದೆ ಅಂದ್ರೆ ನೋಡ್ರಿ, ಮುಂಚೆಲೆಲ್ಲ ನಾವು ನೇರ ಹೋಗ್ತಾ ಇದ್ವಿ, ಈಗೆಲ್ಲ ಇಷ್ಟೆಲ್ಲ ಗಿಡಗಳು ಬೆಳೀದಾವೆ, ಮುಳ್ಳುಗಳು ಕಂದಿಗಳು.
Non people going track. ಹ್ಞೂ ಹಾಂ ಹ್ಞೂ ಓಕೆ.
ಈಗ ನಾವು ಹೋಗ್ಬೇಕು ಮತ್ತೆ ಹೊಸ್ದಾಗಿ ನೋಡ್ಬೇಕಂದ್ರೂ ಆಗಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಫುಲ್ ಇದು ಅಬೇದಿ ಆಗೋಯ್ತು ಈಗ.
ಅಬೇದ ಹ್ಞೂ ನೋಡಿರಿ, ಮುಂಚೆ ಎಲ್ಲ ಓಪನ್ ಆಗಿ ಪೂರ್ತಿ ಓಪನ್ ಇತ್ತು.
ಹಾಂ ಹಾಂ. ಆದರೆ ಅಲ್ಲಿ ಕುದುರೆ ಹೆಜ್ಜೆ ಅಲ್ಲಿದೆ, ಇಲ್ಲಿ ಯಾಕಿಲ್ಲ?
ಇದು ಮತ್ತು ಬದಲಾವಣೆಗಳಾಗಿದ್ದಾವೆ ಸ್ವಲ್ಪ ಎಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಮತ್ತೆ ಇತ್ತೀಚೆಗೆ ಮಾಡ್ರು ಇವರೆಲ್ಲ ASI ಡಿಪಾರ್ಟ್ಮೆಂಟಲ್ಲಿ ಇಲ್ಲಿರೋ ಕಲ್ಲುಗಳನ್ನ ಬಿದ್ದಿರ್ತಾವಲ್ಲ, ಅವನ್ನ ಇಟ್ಟು ಜನಗಳಿಗೆ ಓಡಾಡಲಿಕ್ಕೆ ಮಾಡಿರ್ತಕ್ಕಂಥ.
ಹೊಸದಾಗಿ ಹ್ಞೂ ಸರ್, ಏನು ಸರ್ ಇದು ಕೆರೆ?
ಇದು ಅಕ್ಕ ತಂಗಿ ಹೊಂಡ ಅಂತ, ಒಂದು ಅಕ್ಕನ ಹೊಂಡ, ಇನ್ನೊಂದು ತಂಗಿ ಹೊಂಡ ಅಂತ.
ಹ್ಞೂ ಹ್ಞೂ
ಇದಕ್ಕೆ ಕರಿಕಲ್ಲು ಹೊಂಡ ಅಂತಲೂ ಕರೀತಾರೆ.
ಹ್ಞೂ ಹೌದು.
ಅದು ಕರಿಕಲ್ಲಿದಾವಲ್ಲ, ಅಂದರೆ ಅದು ಆ ಥರ ಕಲ್ಲಿದ್ದರೆ ಸ್ವಲ್ಪ ಬಂಗಾರದ ನಿಕ್ಷೇಪ ಜಾಸ್ತಿ ಅಂತ.
ಅದರಲ್ಲ?
ಹಾಂ, ಅದರಲ್ಲಿ ಈಗಲೂ ಅಬ್ರಕ ಅಂತ ಕಾಣುತ್ತೆ, ಕಾಗೆ ಬಂಗಾರ ಅಂತೀವಲ್ಲ, ಮೇಲೆ ಕಾಣ್ತಾ ಇರುತ್ತೆ.
ಹಾಂ ಹಾಂ ಓಕೆ.
ಇದರಲ್ಲಿ ಮುಂಚಿಂದನೂ ನಾವು ನೋಡೋದ್ರಿಂದನೂ ಇದೇ ರೀತಿ ಇತ್ತು.
ಹಾಂ
ಪಾಚಿ ಇದೆಲ್ಲ ಗಿಡಗಳು.
ಹ್ಞೂ
ಪಕ್ಕದಲ್ಲಿ ಮಾತ್ರ ಭಾಳ ತಿಳಿನೀರಿತ್ತು.
ಹ್ಞೂ
ಈ ಟೂರಿಸ್ಟ್ ಬಂದಂಗೆಲ್ಲ ಹೆಚ್ಚಿಗೆ ಆದಂಗೆಲ್ಲ ಅದ್ರಾಗೆಲ್ಲ ಈ ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರು, ಕಸ ಎಸ್ತು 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 ಅದನ್ನು ಕೊಚ್ಚೆಗುಂಡಿ ಮಾಡಿಬಿಟ್ರು.
ಹ್ಞೂ
ನಾವು ನೀರು ಕುಡಿತಾ ಇದ್ವಿ ಸಣ್ಣರಿದ್ದಾಗೆಲ್ಲ.
ಓ, ನೀರು ಕುಡಿದಿದ್ದು.
ಪಕ್ಕದಲ್ಲಿ ಇದಲ್ಲ, ಇದು ಹೆಂಗೆ ಆಯ್ತು ಮುಂಚಿಂದ.
ಸೊ ಅಕ್ಕ ತಂಗಿಯರ ಹೊಂಡ ಅಂದರೆ ಈ ಕಡೆ ಅಕ್ಕ, ಈ ಕಡೆ ತಂಗಿ ಅಂತನಾ?
ಹಾಂ, ಅಂದರೆ ಜೊತೆಗಿರುತ್ತಲ್ಲ, ಹಂಗಾಗಿ ಜನಗಳು ಜೋಡಿ ಇರೋದ್ರಿಂದ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ.
ಜೋಡಿ. ಹಾಂ ಹಾಂ ಹಾಂ
ಆಮೇಲೆ ಕೆಲವರೆಲ್ಲ ಜನಪದೀಯವಾಗಿ ಹೆಂಗೆ ಹೇಳ್ತಾರೆ ಅಂದರೆ, ಮದಕನ ಹಾಕೊಂಡೆಲ್ಲ ಅರೆಸ್ಟ್ ಮಾಡಿದ್ಮೇಲೆ ಅವರ ದಾಳಿ ಮಾಡ್ಬೋದು, ನಮ್ಮ ಪ್ರಾಣ ಹರಣ ಮಾಡ್ಬೋದು ಅಂತೇಳಿ ಒಬ್ಬಳು ಅಕ್ಕ ಒಬ್ಬಳು ಒಂದು ಹೊಂಡ ಬಿದ್ದು ತಂಗಿ ಹೊಂಡ ಬಿದ್ದು ಅಂತ ಜನಗಳ ನಂಬಿಕೆ.
ಹ್ಞೂ ಹ್ಞೂ
ಬಟ್ ಜೋಡಿ ಇದ್ದಾಗ ಜನಗಳು ಆ ರೀತಿಯ ಸಹಜವಾಗಿ ಅಕ್ಕ ತಂಗಿ ಹೊಂಡ ಅಂತನ ಈ ರೀತಿ ಎಲ್ಲ ಕರೀತಾರೆ.
ಓಕೆ. ಬಟ್ ಜೋಡಿ ಹೊಂಡಗಳಿರೋ ಕಾರಣಕ್ಕೆ ವಾಟರ್ ಸ್ಟೋರೇಜ್ ಅಕ್ಕ ತಂಗಿ ಹೊಂಡ ಅಂತ ಅಷ್ಟೇ.
ಹ್ಞೂ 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 ಅಕ್ಕ ತಂಗಿ ಹೊಂಡ.
ಓಕೆ.
ಇದು ಕೂಡ ಮುಂಚೆ ಭಾಳ ಶುಭ್ರವಾಗಿ ಐತೆ ಇದು.
ಹಾಂ
ಈ ಜನಗಳು ಟೂರಿಸ್ಟ್ ಬಂದು ಅದ್ರ ಮೇಲೆಲ್ಲ ಕಸ ಎಲ್ಲ ಹಾಕಿ ಪ್ಲಾಸ್ಟಿಕ್ ಕವರ್ಸು ಇಷ್ಟು ಅಧ್ವಾನ ಆಗಿದೆ.
ಹ್ಞೂ
ಮುಂಚೆ ಭಾಳ ಭಾಳ ತಿಳಿ ನೀರಿತ್ತು, ನಾವು ಕುಡಿತಾ ಇದ್ವಿ.
ಓಕೆ. ಬಟ್ ಕುಡಿಯೋಕೆ ಹೆಂಗೆ ಇಳಿತಿದ್ರಿ ಅಲ್ಲಿಗೆ?
ಆ ಕಡೆ ಮೆಟ್ಲಿದಾವೆ.
ಅಲ್ಲಿ ಕಾಣೋ ಮೆಟ್ಲು ಅಲ್ಲಿ ಇಳಿತಿದ್ರಿ.
ಹಾಂ, ಮೆಟ್ಲಿದಾವೆ. ಅಲ್ಲಿಂದ ಮೆಟ್ಲು ಬಂದು ಅಲ್ಲಿಂದ ಮೆಟ್ಲಿದೆ.
ಹಾಂ ಹಾಂ
ಭಾಳ ಚೆನ್ನಾಗಿತ್ತು. ಮಳೆಗಾಲದಲ್ಲಿ ಪೂರ್ತಿ ಅಲ್ಲಿಂದ ದೊಡ್ಡ ಗೋಪಾಲ ಸ್ವಾಮಿ ನೀರು ಇಲ್ಲಿ ಬರೋದು, ಅದರಿಂದ ಇಲ್ಲೆಲ್ಲ ನೀರು ಹರಿತವೆ.
ಹಾಂ
ಇಲ್ಲಿಂದ ಅಲ್ಲಿ ಕಿಂಡಿ ಇರುತ್ತೆ, ತೂಬ್ ಅಂತೀವಲ್ಲ, ಅಲ್ಲಿಂದ ಆ ದೇವಸ್ಥಾನ ಕಾಣುತ್ತಲ್ಲ, ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಅದು.
ಆಚೆ ಹೋಗೋಕ್ಕೆ. ಹಾಂ, ಕಾಶಿ ವಿಶ್ವನಾಥ.
ಅಲ್ಲಿಂದ ತಣ್ಣೀರು ದೋಣಿ ಹೋಗುತ್ತೆ.
ಹಾಂ, ಆ ಸಂಧಿಯಿಂದ.
ಹಾಂ ಹಾಂ.
ಹಾಂ
ಮಳೆಗಾಲದಲ್ಲಿ ಭಾಳ ಸುಂದರವಾಗಿರ್ತೀವಿ ಪರಿಸರ, ಪೂರ್ತಿ ಹಸಿರಿರುತ್ತೆ, ನೀರು ಜುಳು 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 ಹರಿತಾ ಇರುತ್ತೆ, ಏನೋ ಮನ್ಸಿಗೆ ತಂಪು, ಮುದ ಮುದ ಅಂತೀವಲ್ಲ.
ಹ್ಞೂ ಹ್ಞೂ ಓಕೆ, ನೈಸ್. ಓಕೆ, ಅಂದರೆ ಇದು ಇಲ್ಲಿ ಕೋಟೆಯ ನೀರಿನ, ಕುಡಿಯೋ ನೀರಿನ ಸರಬರಾಜು ಇದು.
ಇಲ್ಲಿ ಇದೆ ಮೇಲೆ ಗೋಪಾಲ ಸ್ವಾಮಿ ಹೊಂಡ ಇದೆ, ಅಲ್ಲಿ ಮೇಲೆ ನೋಡೋದು ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲೊಂದು ಹೊಂಡ ಇದೆ.
ಹಾಂ ಹಾಂ, ಅಲ್ಲೂ ಚಿಕ್ಕ ಗುಡಿ. ಓಕೆ,
ಅದು ಮೇಲೆ ಕಲ್ಲಿಂದ ಬಂದೆಲ್ಲ ಆಗಲಿಕ್ಕೆಲ್ಲ ನ್ಯಾಚುರಲ್ ಆಗಿದೆ.
ಬಂಡೆ ಮೇಲೆ ಬಿದ್ದ ನೀರು. ಹಾಂ ಹಾಂ
ಅದು ನಾಗರದೋಣಿ ಅಂತ ಕರೀತಾರೆ.
ಓಕೆ.
ಮೇಲೆಲ್ಲ ಹೋದರೆ ಮೇಲೆಲ್ಲ ಹೊಂಡಗಳಿದಾವೆ.
ಹಾಂ ಹಾಂ
ಹಂಗಿದು ಒಂದು ಕಣಿವೆ ಇದು. ಮುಂಚೆ ಕಣಿವೆನಲ್ಲೇ ಮಧ್ಯ ಮಧ್ಯೆ ಈ ರೀತಿ ಅಡ್ಡ ಗೋಡೆಗಳು ಕಟ್ಕೊಂಡು ಅವ್ರು ಹೊಂಡಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಕಣಿವೆ, ಹೌದು. ಓಕೆ. ಹ್ಞೂ, ಅಂದರೆ ಎಕ್ಸಾಕ್ಟ್ಲಿ ಇದು ಹಳ್ಳ ಪ್ರದೇಶ, ಬಂಡೆ ಇಳಿಜಾರು.
ಸೊ ಫ್ಲಾಟ್. ಹ್ಞೂ
ಇದು ಬಂಡೆ ಇಳಿಜಾರಲ್ಲಿ ಬರೀ ಒಂದು ಎರಡು ಕಡೆ ಗೋಡೆ ಮಾತ್ರ ಕಟ್ಕೊಂಡಿದ್ರು, ನೀರು ನಿಲ್ಸ್ಕೊಂಡಿದ್ದಾರೆ ಇಲ್ಲಿ, ಬಿಟ್ಟರೆ ಹೆಂಗೆ ಹರ್ಕೊಂಡು ಹೋಗಿರೋದು ಅದು.
ಹ್ಞೂ ಹ್ಞೂ ಹರ್ಕೊಂಡು ಅಂದರೆ ಇರೋ ಪರಿಸರನ ಅವ್ರ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಂಡಿದ್ದಾರೆ.
ಓಕೆ Okay, nice. ಮತ್ತು ನನಗನ್ಸೋದು ಅವ್ರು ಗುಡಿಗಳು ಕಟ್ಟಿರೋದು ಈ ಹೊಂಡದೊಳಗಡೆ ಕೂಡ ಜನಕ್ಕೆ ಒಂದು ಧಾರ್ಮಿಕ ಭಕ್ತಿ ಬರಲಿ, ಇದನ್ನು ಹಾಳು ಮಾಡದೇ ಇರಲಿ ಅಂತ.
ಹ್ಞೂ ಹ್ಞೂ ಇಲ್ಲಿ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಇದೆ ನೋಡಿ, ಅಲ್ಲೂ ನಾಗರ ಇದೆ ಹೊಂಡದಲ್ಲಿ.
ಹ್ಞೂ ಹಾಂ, ಹೌದು, ನಾಗರ ಇದೆ. ಅದು ನಾಗರ ಅವ್ರು ತುಂಬ ಕಡೆ ಬಳಸಿದ್ದಾರೆ.
ಹ್ಞೂ ಎಲ್ಲ ಅಲ್ಲಿ ಮೇಲೆಲ್ಲ ಇದಾವೆ, ಎಲ್ಲ ಕಡೆ ಇದೆ ನಾಗರ.
ಹಾಂ, ಆಮೇಲೆ ನಾಗರದ ವಿಶೇಷ ಏನು ಗೊತ್ತಾ ಸರ್, ನಾನು ಅಬ್ಸರ್ವ್ ಮಾಡಿದ್ದು, ಅದಕ್ಕೆ 7 ಇದಿದೆ,
ಹ್ಞೂ ಒಬ್ಬ
7 ಉಬ್ಬಿದೆ. That means 7 ಸುತ್ತಿನ ಕೋಟೆ ಅಂತ ರೆಪ್ರೆಸೆಂಟ್ ಮಾಡೋಕ್ಕೆ. ಅಣ್ಣ ಅಲ್ಲಿಗೇನು ಅಲ್ಲಿ ಮೆಟ್ಲು.
ಅಲ್ಲೊಂದು ದೇವಸ್ಥಾನ ಇದೆ, ಚಾವಡಿ ಇದೆ.
ಹಾಂ
ಅಲ್ಲಿ ಚಾವಡಿ ಅಂದರೆ ಎಲ್ಲ ಒಂದು ಚರ್ಚೆ ಮಾಡ್ಕೊಳೋದು ಅಥವಾ ಏನಾರು ಕಾರ್ಯಕ್ರಮಗಳು ಮಾಡೋಕ್ಕೆ.
ಹ್ಞೂ, ಒಂಥರ ಪಾರ್ಟಿ ಹಾಲ್ ಥರ.
ಇವಾಗ ಪಾರ್ಟಿಯಲ್ಲ, ನಮ್ಮದು ಆವಾಗಿಂದ ಧಾರ್ಮಿಕ ಕಾರ್ಯಕ್ರಮ ಮಾಡ್ತಿದ್ರು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದೆಲ್ಲ ಮಾಡ್ಕೊಳ್ಲಿಕ್ಕೆ.
ಹ್ಞೂ ಹ್ಞೂ ಓ, ಒಂದು ಕಮ್ಯುನಿಟಿ ಹಾಲ್ ದೊಡ್ಡದಾ?
ಹ್ಞೂ ಹ್ಞೂ ಅಲ್ಲ, ಸಣ್ಣ ದೇವಸ್ಥಾನ ಇದೆ, ಚೆನ್ನಾಗಿದೆ ಅಲ್ಲೊಂದನ ಪೌಳಿ ಅಂತ ಏನೋ ಕರಿತೀವಿ. ಒಂದು ದೇವಸ್ಥಾನ ಇರುತ್ತೆ, ಪಕ್ಕದಲ್ಲಿ ಒಂದು ಕಾಂಪೌಂಡ್ ಥರ ಹಾಕೊಂಡು ಯಾರು ಕೂತ್ಕೊಳ್ಳಿಕ್ಕೆ, ಇರಲಿಕ್ಕೆ, ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಆ ಥರದ್ದೆಲ್ಲ ಮಾಡ್ಕೊಂಡಿರ್ತಾರೆ.
ಓಕೆ. ಹ್ಞೂ ಹ್ಞೂ Super, very nice.
ನೋಡಲ್ಲ, ಸ್ಟೇಜ್ ಬೈ ಸ್ಟೇಜ್ ಆ ರೀತಿ ಮಾಡಿದ್ದಾರೆ ಅದು.
ಯಾವ್ದು ಸರ್?
ಇಲ್ಲಿ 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 ಇದು.
ಹೌದು, ಇವು ಕಟ್ಟೆ ಮೊದಲು 2 3 4 ಹಿಂಗೆ.
ಹ್ಞೂ ಹ್ಞೂ
ನೋಡಿ, ಇಲ್ಲೊಂದು ತುಂಬ ವಿವರವಾದ ಒಂದು ಒಳ್ಳೆ ಬೋರ್ಡ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಜೋಡಿ ಹೊಂಡಗಳನ್ನು ಅಕ್ಕ ತಂಗಿ ಹೊಂಡ ಅಂತ ಕರೀತಾರಲ್ಲ. ಸೊ ಈ ಮಧ್ಯೆ ಇರೋ ಈ ಬ್ರಿಡ್ಜ್ ಏನಿದೆಯಲ್ಲ ಸ್ನೇಹಿತರೆ, ಇದು ಆ್ಯಕ್ಚುಲಿ ವಾಟರ್ ಫಿಲ್ಟರ್ದು. ಮಧ್ಯೆ ಇರೋ ಬ್ರಿಡ್ಜು ಇಲ್ಲಿಂದ ನೀರು ಬಂಡೆ ಮೇಲೆ ಬಿದ್ದು ನೀರು ನಿಂತ್ಕೊಳ್ಳುತ್ತೆ. ಇದು ಫಿಲ್ಟರ್ ಆಗಿ ಆಚೆ ಕಡೆ ಹೋಗುತ್ತೆ. ಹೋಗೋ ಅಷ್ಟರಲ್ಲಿ ಅದು ತಂಗಿ ಹೊಂಡಕ್ಕೆ ಹೋಗೋಷ್ಟರಲ್ಲಿ ಅದು ನೀರನ್ನು ಫಿಲ್ಟರ್ ಮಾಡಾಚೆ ಹೋಗುತ್ತೆ, ಅಲ್ಲಿ ಶುದ್ಧ ಆಗುತ್ತೆ ಅಂತೇಳಿ. ಇದೇ ಥರದ್ದು ನೀವು ಒಂದು ಸೆಟಪ್ ಎಲ್ಲಿ ನೋಡಿದ್ರಿ ನೆನ್ಪು ಮಾಡ್ಕೊಳ್ಳಿ, ಗಜೇಂದ್ರಗಢದಲ್ಲಿ ನೀವು ನೋಡಿದ್ರಿ. ಗಜೇಂದ್ರಗಢದ ಕೋಟೆಯ ಮೇಲ್ಗಡೆ ಕೂಡ ಜೋಡಿ ಹೊಂಡಗಳಿದ್ವು, ಅಲ್ಲೂ ಕೂಡ ಇದೇ ತಂತ್ರಜ್ಞಾನ. ಎರಡು ಹೊಂಡ, ಮಧ್ಯದಲ್ಲಿ ಒಂದು ಕಟ್ಟೆ, ಅದ್ರ ಕೆಳಗಡೆ ಸಣ್ಣದೊಂದು ತೂ ಬಿಟ್ಟು ಅದ್ರ ಬಾಯಿಗೆ ಬಸವನ ಬಾಯಿ ಇಟ್ಟು ನೀರು ಬರ್ತಿತ್ತಲ್ಲ ಹಾಗೆ.
ಪ್ರಕೃತಿ ದತ್ತವಾದಂಥ ಹೊಂಡಗಳಿವೆ.
ಹೊಂಡಗಳು
ಇವರು ತಮಗೆ ಅನುಕೂಲಕ್ಕೋಸ್ಕರ ಇದೊಂದು ಭಾಗ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅಂದರೆ ಫಿಲ್ಟರ್ ಆಗೋಕ್ಕೆ ಕಟ್ಟೆ.
ಹಾಂ.
ಇಲ್ಲಿ ಬರೋ ಕಸ ಅದಕ್ಕೆ ಪಾಸ್ ಆಗಲ್ಲ, ಕಸ ಇಲ್ಲೇ ಉಳಿಯುತ್ತೆ ಅಂತ
ಇಲ್ಲೂ ಬಸವನ ಬಾವಿಗೆ ನೀರು ಬರೋದಂತ ಎರಡು ಕಡೆ ಮಾಡಿದ್ದಾರೆ.
ಬಸವನ ಬಾವಿಯಿಂದ. ಓಕೆ.
ಅಲ್ಲಿ ಹಿಮವತ್ ಕೇದಾರ ಅಂತ ಇದೆ, ಅಲ್ಲಿ ಯಾವಾರು ಬಂದ ಇನ್ನೊಂದ್ಸತಿ ಹೋಗೋಣ.
ಹ್ಞೂ ಓಕೆ.
ಇಲ್ಲೇ ಪಕ್ಕದಲ್ಲಿ ಕರಿವರ್ತಿ ಅಂತ ಇದೆ, ಎಲ್ಲೂ ಮಾಡಿದರೆ ಅದನ್ನು ಜನಗಳೆಲ್ಲ ಕೆಡಿಸಿದ್ದಾರೆ ಇತ್ತೀಚೆಗೆ.
ಅಯ್ಯೋ ನನ್ನ ಮಕ್ಕಳು.
ಕರೆಕ್ಟ್ ಬಸವನ ಬಾವಿಯಿಂದ ನೀರು ಬರೋದು.
ಓಕೆ. ಆಮೇಲೆ ಸ್ನೇಹಿತರೆ, ಇನ್ನೊಂದು ತುಂಬ ರೋಚಕವಾದ ವಿಚಾರ ಏನು ಗೊತ್ತಾ ಈ ಅಕ್ಕ ತಂಗಿಯರ ಹೊಂಡದ ಬಗ್ಗೆ? ನೋಡಿ, ಇಲ್ಲೊಂದು ಬೋರ್ಡಲ್ಲಿ 17ನೇ ಶತಮಾನದ ಕೊನೆಯ ಭಾಗದಲ್ಲಿ, 17ನೇ ಶತಮಾನದ ಕೊನೆ ಭಾಗದಲ್ಲಿ ಅಂದರೆ 1779 1779ರಲ್ಲಿ ಏನು ಈ ದುರ್ಗದ ಒಂದು ಅಂತ್ಯ ಆಯ್ತಲ್ಲ, ದುರ್ಗದ ಪಾಳೆಗಾರರ ಒಂದು ಆಳ್ವಿಕೆ ಅಂತ್ಯ ಆಯ್ತಲ್ಲ ಮದಕರಿ ನಾಯಕರ ಸಾವಿನೊಂದಿಗೆ, ಆಗ ಅಲ್ಲಿಗೆ ಇಲ್ಲಿಗೆ ಅದಕ್ಕೆ ಮೊದಲು ಬಂದಂತಹ ಹೈದರಾಲಿ ಏನು ಯೋಚನೆ ಮಾಡಿದಂತೆ, ಮೊದಲು ಕೇಳಿದ ಪ್ರಶ್ನೆನೇ, ಈ ಕೋಟೆಗೆ ನೀರಿನ ವ್ಯವಸ್ಥೆ ಎಲ್ಲಿದೆ, ಅದನ್ನು ನಾನು ಫಸ್ಟ್ ಕಟ್ ಮಾಡಬೇಕು ಅಂತ. ಆಗ ಅವನಿಗೆ ಗೊತ್ತಾಗಿದ್ದ ಒಂದು ವಿಚಾರ ಏನು ಅಂದರೆ, ಈ ಕೋಟೆಗೆ ನೀರಿನ ವ್ಯವಸ್ಥೆ ಕಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಯಾಕೆ ಅಂದರೆ ಇಲ್ಲಿ ತುಂಬಿದ ನೀರು ಮತ್ತೆ ಮಳೆ ಬರದಿರೋ 12 ವರ್ಷ ಬರುತ್ತೆ ಅಂತ. ಈ ನೀರು ತುಂಬಿದ ನೀರು 12 ವರ್ಷ ಆದರೂ ಕೂಡ ಖಾಲಿ ಆಗಲ್ಲ ಅಂತ ಅನ್ನೋ ಸುದ್ದಿ ಹೈದರಾಲಿಗೆ ಸಿಕ್ಕು ಅವನು ಬೆಚ್ಚಿ ಬೆರಗಾಗಿ ಮತ್ತು ಇವ್ರನ್ನ ಹೆಂಗೆ ಸೋಲ್ಸೋದು, ಯುದ್ಧ ಅಂತಂದ್ರೇ ಅವ್ರಿಗೆ ಬೇಸಿಕ್ ವ್ಯವಸ್ಥೆಗಳನ್ನ ಕಟ್ ಮಾಡಿಬಿಡ್ತಿದ್ರು ಶತ್ರುಗಳು, ಈ ಆಹಾರ ನೀರು ಬರ್ದಂಗೆ. ಸೊ ಆ ಥರದ್ದು ತಡೆಯಕ್ಕೆ ನೋಡಿದಾಗ ಅದು ಸಾಧ್ಯ ಆಗಲ್ಲ ಅಂತ ಹೈದರಾಲಿ ಗೊತ್ತಾಗಿ ನಿರಾಶನಾದ ಅಂತ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಎಸ್ ಸ್ನೇಹಿತರೆ, ದುರ್ಗದಲ್ಲಿ ನಾವು ಸಮಯ ಕಳೀತಾ ಇದ್ರೆ ಸಮಯ ಹೋಗ್ತಿರೋದೇ ಗೊತ್ತಾಗ್ತಿಲ್ಲ. ಬೆಳಗ್ಗೆ 10ಕ್ಕೆ ಶುರು ಮಾಡಿದ್ದು ನಾವು ಮತ್ತು ನಮ್ಮ ಶಿವಶಕ್ತಿ ಪ್ರಸನ್ನ ಸರ್. ಸಮಯ ಮುಗದೇ ಹೋಯ್ತು, 6 ಗಂಟೆ ಆಗಿ ಹೋಯ್ತು, ಸೂರ್ಯ ಅಸ್ತಮಿಸೇ ಬಿಟ್ಟ. ಆದರೆ ಏನಿವೆ, ಸೂರ್ಯ ಮುಳುಗೋದೊಂದು ಅರ್ಥ, ನಾನು ಮತ್ತೆ ಬರ್ತೀನಿ, ಇನ್ನೊಂದು ಹೊಸ ದಿನ ಇದೆ ಅಂತ ಅರ್ಥ ಸ್ನೇಹಿತರೆ. ಎಸ್, ನಾವು ಮತ್ತೆ ಬರ್ತೀವಿ ಇಲ್ಲಿಗೆ. ನಾವು ಬಹುಶಃ ಒಂದು ಅರ್ಧ ಕಂಪ್ಲೀಟ್ ಮಾಡಿದ್ವ,
ಹೆಚ್ಚು ಕಮ್ಮಿ ಅರ್ಧ ಮಾಡಿದ್ವಿ,
ಅರ್ಧ ಮಾತ್ರ ಮಾಡೋಕ್ಕಾಗಿದ್ದು ಒಂದಿನ, ಒಂದು ಇಡೀ ದಿವಸದಲ್ಲಿ ಸ್ನೇಹಿತರೆ, ಬೆಳಗ್ಗೆ 10 to 6 ಒಂದು 8-9 ಅವರ್ಗ ಸಮಯದಲ್ಲಿ. ಆದರೆ ನಿಜಕ್ಕೂ ದುರ್ಗ ನೋಡಬೇಕು ಅಂದರೆ ಇಷ್ಟು ಸಮಯ ಬೇಕೇ ಬೇಕು, 2 ದಿನ ಬೇಕು.
ಬೇಕು ಬೇಕು.
ಇಂಚಿಂಚು ನಾವು ನೋಡ್ತಾ ಅದನ್ನು ಅರ್ಥ ಮಾಡ್ಕೋತಾ ಹೋಗ್ತೀವಿ. ನೋಡೋದು ಬೇರೆ, ಕಾಣುವುದು ಬೇರೆ. ಹಾಗಾಗಿ ನೋಡ್ತಾ ಕಾಣ್ತಾ ಅರ್ಥ ಮಾಡ್ಕೋತಾ ಮುಂದೆ ಹೋಗೋಕ್ಕೆ ಸಮಯ ಬೇಕು. ನಾವು ಮತ್ತೆ ಬರೋಣ, ಇನ್ನಷ್ಟು ವಿಚಾರನ ಸರ್ ಮಾರ್ಗದರ್ಶನ ಮುಂದುವರ್ಸೋಣ. ನಿಮ್ಮೆಲ್ಲರ ಪರವಾಗಿ ನಮ್ಮ ಶಿವಶಕ್ತಿ ಪ್ರಸನ್ನ ಅವರಿಗೆ ಧನ್ಯವಾದ ಸರ್.
ನಿಮಗೂ ಕೂಡ ಧನ್ಯವಾದಗಳು.
ಎಸ್, ಮತ್ತೆ ಬರೋಣ. Thank you.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.